ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನನ್ನ ಹೆಸರು ಮೃತ್ಯುಂಜಯ ಹಿರೇಮಠ. ನಾವು ಮುಂಡಗೋಡು ತಾಲೂಕು ಪಾಳದವರು. ಬಿ.ಕಾಮನ್ನು ನಾನು ನಮ್ಮ ಧಾರವಾಡದಲ್ಲಿ ಮುಗಿಸಿದೆ. ಆಮೇಲೆ 2014ರಲ್ಲಿ ನಾನು ಬೆಂಗಳೂರಿಗೆ ಬಂದೆ. ನಾನು ಮೊದಲು ರಾಜಸ್ಥಾನದಲ್ಲಿ ಬ್ರಹ್ಮಕುಮಾರಿ ಆಶ್ರಮದಲ್ಲಿದ್ದೆ. 2014ಕ್ಕೆ ಬೆಂಗಳೂರಿಗೆ ಬಂದುಬಿಟ್ಟು ಇಲ್ಲಿ ಸಹ ಯೋಗ ಕ್ಲಾಸನ್ನೇ ನಾನು ಸ್ಟಾರ್ಟ್ ಮಾಡಿದೆ. 2017ರಲ್ಲಿ ನವಂಬರ್ 25 ಹೀಗೆ ಯೋಗ ಕ್ಲಾಸ್ ಮುಗಿಸ್ಕೊಂಡು ವಾಪಸ್ ಬರುವಾಗ ಮಾಗಡಿ ರೋಡು ಕಾಚೋಳಿ ಕ್ರಾಸಲ್ಲಿ ನನಗೆ ಆಕ್ಸಿಡೆಂಟ್ ಆಯಿತು. ಅಂದರೆ ನಾನು ಬೈಕಲ್ಲಿ ಹೋಗ್ತಾ ಇದ್ದೆ, ಒಬ್ಬನು ಟಿಪ್ಪರ್ನವನು ನನ್ನ ಗಾಡಿಯನ್ನು ಓವರ್ಟೇಕ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದರು. ಅದು ಸೈಡಲ್ಲಿ ನನ್ನ ಟೂಲ್ ಬಾಕ್ಸ್ ಇತ್ತು, ಅದಕ್ಕೆ ಹೊಡೆದ್ಬಿಟ್ರು. ಅದು ಹೊಡೆದ ತಕ್ಷಣ ನನಗೇನಾಯಿತು, ಮೋರ್ಚೆ ಹೋಗ್ಬಿಡ್ತು. ಮೋರ್ಚೆ ಹೋದ್ಮೇಲೆ ಅವರು ಟ್ರಕ್ನವನು ಡ್ರೈವರು ನಿಲ್ಲಿಸಲಿಲ್ಲ. ಅಂದರೆ ನಿಲ್ಲಿಸ್ಬಿಟ್ಟಿದ್ರೆ ನನಗೇನು ಆಗ್ತಿರ್ಲಿಲ್ಲ. ಹಾಗೆ ಎಸ್ಕೇಪ್ ಆಗಿಬಿಡೋಣ ಅಂತ ಟ್ರೈ ಮಾಡಿದರು. ಟ್ರೈ ಮಾಡಿದವಾಗ ಜನ ಎಲ್ಲ ಬಂದು ನಿಲ್ಸೋಕ್ಕೆ ಪ್ರಯತ್ನ ಮಾಡಿದರು. ಅವರು ಒಂದಿಬ್ಬರು ಮೂವರಿಗೆ ಬಿದ್ದು ಗಾಯ ಆಯಿತು. ಒಬ್ರಿಗೆ ಕೈಗಾಯ್ತು, ಒಬ್ರಿಗೆ ಹಣೆಗಾಯ ಗಾಯ ಆಯಿತು, ಒಬ್ಬರಿಗೆ ಕಾಲಿಗೆ ಗಾಯ ಆಯಿತು. ಆಮೇಲೆ ಗಾಡಿ ನಿಲ್ಲಿಸಿದ್ರು. ಅಷ್ಟೊತ್ತಿಗಾಗಲೇ ಗಾಡಿ ಸ್ವಲ್ಪ ಮೂವ್ ಆಗಿಬಿಟ್ಟಿತ್ತು. ನನಗೇನು ಆಕ್ಸಿಡೆಂಟ್ ಹೊಡೆದಾಗ ಗಾಡಿ ಮೇಲೆ ಇದ್ನಲ್ವ, ನನಗೆ ಮರ್ಚಿ ಹೋಗಿತ್ತು. ಒಂದು 5-6 ನಿಮಿಷದಲ್ಲಿ ನನಗೆ ಎಚ್ಚರ ಆಗಿಬಿಡ್ತು. ಎಚ್ಚರ ಆದಮೇಲೆ ಕಣ್ಣು ತೆಗೆದು ನೋಡ್ತೀನಿ, ಲಾರಿ ನನ್ನ ಮೇಲೆ ಇದೆ. ಆವಾಗ ತಕ್ಕಂತ ಎದ್ದುಬಿಟ್ಟೆ ನಾನು. ಎದ್ಬಿಟ್ಟು ಫಸ್ಟು ಹೆಲ್ಮೆಟ್ ಇತ್ತು, ಹೆಲ್ಮೆಟ್ ತೆಗೆದೆ. ತೆಗೆದ್ಬಿಟ್ಟು ಫಸ್ಟು ನನಗೇನಾರು ಆಗಿದೇನಂತ ಕೈ ಕಾಲು ತಲೆಗಿಲೆ ಎಲ್ಲ ಮುಟ್ಟು ನೋಡ್ಕೊಂಡೆ. ಓ, ಏನಾಗಿಲ್ಲ. ನಾನು ಅಂದ್ಕೊಂಡೆ, ಭಗವಂತ ನನ್ನ ಲಾರಿ ಕೆಳಗೆ ಬಿದ್ದರೂ ನನಗೇನೂ ಆಗಿಲ್ಲಲ್ಲಪ್ಪ ಅಂತ ಹೇಳ್ಬಿಟ್ಟು ಹೇಳಕ್ಕಂತ ಹೋಗ್ತೀನಿ, ಕಾಲು ಕಟ್ಟಾಗಿತ್ತು. ಅವಾಗ ತುಂಬ ನನಗೆ ಬೇಜಾರಾಗ್ಬಿಡ್ತು. ಅವಾಗ ಪೇನ್ ಶುರುವಾಯಿತು. ಅಲ್ಲಿವರೆಗೂ ನನಗೆ ಪೇನೇ ಇರಲಿಲ್ಲ. ನೋಡಿ, ಯಾವಾಗ ಕಾನ್ಸಿಯಸ್ ಬಂದ್ಬಿಡ್ತಲ್ಲ ನನ್ನ ಕಾಲು ಕಟ್ಟಾಗಿದ್ದೀನಿ ಅಂತ, ಅವಾಗ ಪೇನ್ ಶುರುವಾಗ್ಬಿಡ್ತು. ಎಂಥ ಪೇನ್ ಆಯ್ತು ಅಂತಂದರೆ ನಮ್ಮ ಶತ್ರುಗಳಿಗೂ ಆ ಪೇನ್ ಬೇಡ. ಆಮೇಲೆ ಅಲ್ಲಿದ್ದಂಥವ್ರು ಏನು ಮಾಡಿದರು, ಅಲ್ಲೇ ಒಂದು ಹಾಸ್ಪಿಟ್ಲ್ ಇತ್ತು, ಅದು ಕೆಂಗನಾರು ಹಾಸ್ಪಿಟ್ಲ್ ಅಂತ. ಹಾಗೆ ಒಂದು ವೀಲ್ ಚೇರ್ ತೊಗೊಂಬಂದರು, ಎತ್ತಿ ಹಾಕಿದ್ರು. ಹೋದ ತಕ್ಷಣ ನಂಗೆ ಪೂರ್ತಿ ಬೆಂಡೇಜ್ ಮಾಡಿದರು. ಆಮೇಲೆ ಅಲ್ಲಿ ಏನು ಮೇನ್ ಡಾಕ್ಟ್ರ್ ಇದ್ದರು, ಅಲ್ಲಿ ಇರಲಿಲ್ಲ. ಫೋನ್ ಮುಖಾಂತರ ಎಲ್ಲ ಸಜೆಷನ್ ತೊಗೊಂಡು ಏನು ಟ್ರೀಟ್ಮೆಂಟ್ ಕೊಡಬೇಕು ಕೊಟ್ಟರು. ಸಂಜೆ 4 ಗಂಟೆಗೆ ನನಗೆ ಆಪ್ರೇಷನ್ ಶುರು ಮಾಡಿದರು. ಕಟ್ ಮಾಡಿದ್ರು, ಕಾಲು ಕಟ್ ಮಾಡಿದರು. ಈ ಒಂದು ಮೊಣಕಾಲು ಕೆಳಗೆ 4 ಇಂಚು ಈ ಎಡಗಾಲು ಕಟ್ಟಾದರೆ, ಮೊಣಕಾಲು ಮೇಲೆ 4 ಇಂಚು, ಇದು ಮೊಣಕಾಲು ಮೇಲೆ 4 ಇಂಚು ಏನಿದೆ ಇದು ಮೇಲೆ ಕಟ್ಟಾಗಿದೆ. ಈ ರೀತಿಯಲ್ಲಿ ಕಟ್ಟಾದ ಮೇಲೆ ನನಗೆ ತುಂಬ ಚಿಂತೆ ಆಯಿತು, ಮುಂದೆ ಜೀವನ ಮಾಡೋದು ಹೇಗಪ್ಪ, ಏನು ಎತ್ತು ಅಂತ ಹೇಳ್ಬಿಟ್ಟು. ಈ ಜೀವನನೇ ಬೇಡ, ನಾವು ಹೊಂಟೋಗ್ಬಿಡೋಣ, ಎರಡೂ ಕಾಲು ಕಳ್ಕೊಂಡ್ಮೇಲೆ ನಾವು ಇರೋಕ್ಕೆ ಸಾಧ್ಯನೇ ಇಲ್ಲ, ಜೀವನ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ ತೀರ್ಮಾನ ತೊಗೊಂಡ್ಬಿಟ್ಟಿದ್ದೆ.
ಆ ಥರ ತೀರ್ಮಾನ ತೊಗೊಂಡು ನಾನು ಯೋಚನೆಯಲ್ಲಿದ್ದಾಗ ನನಗೊಂದು ಸಾಕ್ಷಾತ್ಕಾರ ಆಯಿತು. ಏನಂತಂದರೆ, ಮುಂದೊಂದು ನಿನಗೆ ಲೈಫ್ ಇದೆ ಅಂದರೆ ನಾನೊಂದು ಬೆಟ್ಟದ ಮೇಲೆ ಹಿಂಗೆ ತಿರುಗಾಡ್ತಾ ಇದ್ದೆ, ಆರ್ಟಿಫಿಷಿಯಲ್ ಕಾಲು ಹಾಕ್ಕೊಂಡಿದ್ದೆ, ತಿರುಗಾಡ್ತಾ ಇದ್ದೆ. ತುಂಬ ಜನ ನನಗೆ ಮಾನ್ಯತೆ ಕೊಡ್ತಾಯಿದ್ರು, ತುಂಬ ಜನ ಗೌರವ ಕೊಡ್ತಾಯಿದ್ರು. ಅಂದರೆ ಮುಂದೊಂದು ನಿಮ್ಗೆ ಲೈಫ್ ಇದೆ ಅನ್ನೋದನ್ನು ನನ್ನ ಸಾಕ್ಷಾತ್ಕಾರ ಮಾಡಿಕೊಂಡೆ. ಅವಾಗ ಹೌದಲ್ಲ, ಮುಂದೊಂದು ಲೈಫ್ ಇದೆ ನನಗೆ ಅಂತ ಹೇಳ್ಬಿಟ್ಟು ನಾನೇ ಮಾಡಿದೆ, ಊಟ ತಿಂಡಿ ಮಾಡೋಕ್ಕೆ ಶುರು ಮಾಡಿದೆ. ಅಂದರೆ ನಾನು ಒಂದು 15 ದಿವಸದವರೆಗೂ, ಆಕ್ಸಿಡೆಂಟ್ ಆಗಿ 15 ದಿವಸ ಊಟ ತಿಂಡಿ ಏನು ಮಾಡಿರಲಿಲ್ಲ. ಬಿಟ್ಬಿಟ್ಟು ಒಂದು ದಿವಸ ಹೋಗ್ಬಿಡೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೆ. ಈ ಎರಡೂ ಕಾಲಿನ ಗಾಯಗಳು ನನಗೆ 1 ತಿಂಗಳ 10 ದಿವಸದಲ್ಲಿ ಎಲ್ಲ ಗಾಯಗಳು ವಾಸಿ. ಈ ಒಂದು ಕಾಲೇನು ಕಟ್ಟಾಗಿತ್ತು, 13 ದಿವಸದಲ್ಲಿ ನಂಗೆ ಸ್ಟಿಚ್ ತೆಗೆದುಬಿಟ್ರು. ಆಮೇಲೆ ಈ ಕಾಲು ಸ್ಕಿನ್ ಗ್ರಾಫ್ಟಿಂಗ್ ಮಾಡಬೇಕಾಗಿತ್ತು. ಈ ಕಾಲಿಂದ ಈ ಕಾಲಿಗೆ ಸ್ಕಿನ್ ಗ್ರಾಫ್ಟಿಂಗ್ ಮಾಡಿದರು. ಅದು ಎಲ್ಲ ಸೇರಿಬಿಟ್ಟು 1 ತಿಂಗಳ 10 ದಿವಸದಲ್ಲಿ ಒಂದು ಗಾಯ ಇಲ್ಲ. ಆ ಥರದಲ್ಲಿ ನನಗೆ ಗಾಯ ವಾಸಿ ಆಯಿತು. ಇದಕ್ಕೆ ಕಾರಣ ಏನಂತಂದರೆ ನನ್ನೊಂದು will power. Will power ಅಂತಂದರೆ ನಾನು ಬೇಗ ಗುಣವಾಗಬೇಕು, ಬೇಗ ಗುಣ ಆಗಬೇಕು ಅಂತ ಮಾನಸಿಕ ಶಕ್ತಿ. ಆ ಶಕ್ತಿನೇ ಈ ಬಾಡಿ ಮೇಲೆ ಪ್ರಯೋಗ ಆಗಿಬಿಟ್ಟು ಈ ರೀತಿಯಲ್ಲಿ ಕೆಲಸ ಮಾಡ್ತದೆ. ಕೆಲಸ ಮಾಡಿ ಬೇಗ ಗುಣಮುಖ ಆಗಿಬಿಟ್ಟೆ. ಆಮೇಲೆ 3 ಮಂತ್ಸಲ್ಲಿ ನಾನು ಕಾಲು ಹಾಕ್ಕೊಂಡು ತಿರ್ಗಾಡೋಕ್ಕೆ ಶುರು ಮಾಡಿದೆ. ಫಸ್ಟು ಜೈಪುರದ್ದು ಮಹಾವೀರ್ ಲೆಗ್ ಲಿಂಬ್ ಸೆಂಟರ್ ಅಂತಿದೆ, ಅಲ್ಲಿಂದ ನಾನು ನಾರ್ಮಲ್ ಆಗಿರಕ್ಕಂಥ ಕಾಲು ಹಾಕ್ಕೊಂಡೆ. ಆಮೇಲೆ ಮತ್ತೆ ನೆಕ್ಸ್ಟು ಬೇರೆ ಬೇರೆ ವಿಶಾಖಪಟ್ಟಣಂಗೆ ಹೋಗಿ ಒಂದ್ಸಲ ಕಾಲು ಹಾಕ್ಕೊಂಬಂದೆ. ಆಮೇಲೆ ಪುಣಕ್ಕೆ ಹೋಗಿ ಮಿಲ್ಟ್ರಿ ಹಾಸ್ಪಿಟ್ಲಲ್ಲಿ ಹೋಗಿ ಅಲ್ಲೊಂದು ಸಲ ಕಾಲು ಹಾಕ್ಕೊಂಬಂದೆ. ಅಂದರೆ ಯಾವುದೂ ನನಗೆ ಸೆಟ್ ಆಗ್ತಾ ಇರಲಿಲ್ಲ. ಆಮೇಲೆ ಬೆಂಗಳೂರಿಗೆ ಬಂದವಾಗ ಈ ಲೆಗ್ ಏನು ಹಾಕ್ಕೊಂಡಿದ್ದೀನಿ, ಕಾಲು ಹಾಕ್ಕೊಂಡಿದ್ದೀನಿ, ಆರ್ಟಿಫಿಷಿಯಲ್ ಕಾಲುಗಳು, ನಾರಾಯಣ್ ಸೇವಾ ಸಂಸ್ಥಾನದವರು ಅವ್ರು ನನಗೆ ಈ ಕಾಲುಗಳನ್ನ ಹಾಕ್ಕೊಟ್ರು. ಇವರು ನಾವೇನಾದ್ರೂ ಇದು ಖರ್ಚು ಮಾಡಿ ಏನಾದ್ರು ಹಾಕಿಸ್ಕೊಳ್ಳೋಕೆ ಹೋದ್ರೆ 4.5 ಲಕ್ಷ ಬೇಕಾಗುತ್ತೆ. ಆದರೆ ನಾರಾಯಣ ಸೇವಾ ಸಂಸ್ಥಾನದವರು ಅವ್ರಿಗೆ ತುಂಬ ಈ ಒಂದು ನಿಮ್ಮ ಚಾನಲ್ ಮುಖಾಂತರ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಫ್ರೀಯಾಗಿ ಹಾಕ್ಕೊಟ್ಟಿದ್ದಾರೆ, 1 ರೂಪಾಯಿನೂ ತೊಗೊಂಡಿಲ್ಲ ಅವರು. ಅಷ್ಟು ಒಳ್ಳೆ ಕಾಸ್ಟ್ಲಿ ಲೆಗ್ಗನ್ನು ನಮ್ಗೆ ಫ್ರೀಯಾಗಿ ಹಾಕ್ಕೊಟ್ಟಿದ್ದಾರೆ. ನಾನು ಚೆನ್ನಾಗಿ ಆರಾಮಾಗಿ ತಿರುಗಾಡ್ತೀನಿ, ಗಾಡಿ ಓಡಿಸ್ತೀನಿ, ನನ್ನ ಕೆಲಸ ಎಲ್ಲ ನಾನು ಮಾಡ್ಕೊಳ್ತೀನಿ, ನಾನು ಯಾರ ಮೇಲೂ ಡಿಪೆಂಡ್ ಇಲ್ಲ. ಆ ಥರದಲ್ಲಿ ನನ್ನ ಜೀವನ ಹೋಗ್ತಾ ಇದೆ. ಇಲ್ಲಿ ಗಾಣಕ್ಕೆ ಯಾಕೆ ಬನ್ನಿ ಅಂದರೆ, ಇಲ್ಲಿ ಒಂದು 5 ಜನ ಸಮಾಜ ಸೇವಕರು ಸೇರಿ ಒಂದು ಗಾಣದ ಎಣ್ಣೆಯನ್ನು ರೆಡಿ ಮಾಡಿ ಅದನ್ನು ಸೇಲ್ ಮಾಡ್ತಿದ್ದಾರೆ. ಸೇಲ್ ಅಂತ ಹೇಳಂಗಿಲ್ಲ, ಅದು ಸಮಾಜ ಸೇವೆನಂತ ಹೇಳ್ತೀವಿ. ಯಾಕಂತಂದರೆ ಇವಾಗೆಲ್ಲ ಕಲುಷಿತವಾದಂತಹ ಜಗತ್ತು, ಪ್ರತಿಯೊಂದು ಪ್ರಾಡಕ್ಟ್ಗಳು ಸಹ ಕಲುಷಿತವಾಗಿದ್ದಾವೆ. ಯಾಕೆ ಕಲುಷಿತವಾಗಿದ್ದಾವೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಅಂಥ ಪ್ರಾಡಕ್ಟನ್ನು ಜನರು ಉಪಯೋಗ ಮಾಡ್ತಿದ್ದಾರೆ. ಆದರೆ ಇವರು ಒಂದು 5 ಜನ ಸೋಷಿಯಲ್ ವರ್ಕರ್ಸ್ ಸೇರಿಬಿಟ್ಟು ಒಳ್ಳೆ ಪ್ರಾಡಕ್ಟು ಅಂದರೆ ಆಯಿಲು, ನಮ್ಮ ಊಟದಲ್ಲಿ ಆಯಿಲ್ ಏನಿದೆ ಅದು ಬಹಳ ಮುಖ್ಯ, ನೀರು ಮುಖ್ಯ ನಮ್ಮ ದೇಹಕ್ಕೆ. ನೆಕ್ಸ್ಟು ಆಯಿಲು, ಆಯಿಲು ಚೆನ್ನಾಗಿದ್ದರೆ ನಮ್ಮ ದೇಹ ಆರೋಗ್ಯವಾಗಿರುತ್ತೆ. ಆ ಆಯಿಲು ಕಲುಷಿತವಾಗಿದ್ದರೆ ನಮ್ಮ ದೇಹ ಆರೋಗ್ಯ ಅನಾರೋಗ್ಯ ಆಗುತ್ತೆ, ಹಾಳಾಗುತ್ತೆ. ಅಂದರೆ ಒಳ್ಳೆ ಗಾಣದ ಎಣ್ಣೆಯನ್ನು ತೆಗೆದು ಜನರಿಗೆ ಕೊಡುವಂಥ ಒಂದು ಸಮಸ್ಯೆ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಅವಾಗ ನಾನೇನು ಮಾಡಿದೆ, ಇಲ್ಲಿ ಬಂದು ನಾನು ಇವ್ರ ಜೊತೆಗೆ ಸೇರಿಕೊಂಡೆ. ಇವ್ರು ಬಂದಾವಾಗ ಕೇಳಿ ನನಗೆ ನಿಮ್ಗೇನು ಕೊಡಬೇಕು ಪೇಮೆಂಟ್ ಅಂತ ಕೇಳಿದಾಗ ನನಗೇನು ಪೇಮೆಂಟ್ ಬೇಡ, ನಾನು ಫ್ರೀಯಾಗಿ ಮಾಡ್ತೀನಿ ಅಂತ ಹೇಳಿದೆ. ಆದರೆ ನನ್ನ ಗೌರವಧನ ಅಂತ ಒಂದು ಸ್ವಲ್ಪ ಕೊಡ್ತಾರೆ, ಅದರಿಂದನೇ ನಾನು ಸಂತೃಪ್ತಿ ಇದ್ದೇನೆ.
ಓಕೆ,
ಎಲ್ಲ ಟಿನ್ನಲ್ಲೇ ಕೊಡೋದಾ ನೀವು?
ಹಾಂ, ಎಲ್ಲ ಟಿನ್ನಲ್ಲಿ ಕೊಡ್ತೀವಿ, ಇಲ್ಲ ಅಂದರೆ ಇದರಲ್ಲಿ ಕೊಡ್ತೀವಿ.
ಎಷ್ಟು? 5 kg packing, 10 kg packing ಬರುತ್ತಾ?
5 kg ಬರುತ್ತೆ ಸರ್.
ಐದಕ್ಕೆ ಐದೇ ಸರ್, ಹತ್ರ
ಇದು ಹಸು ಅಲ್ಲಿ ಮಾಡಿದ, ಇದು ಮಾಡಿರೋದ ಹಸು ಗಾಣದಲ್ಲೇ.
ಆಮೇಲೆ ಹಾಂ ಹಾಂ ಹೌದು ಸರ್, ಸರ್ ಇದ್ರ ಮೇಲೆ ಬರ್ದಿದ್ದಾರೆ BGN
ಗಣದ್ದ
ಏನದು?
ಅಂದರೆ bull driven groundnut oil ಅಂತ.
ಬುಲ್ಲು. ಓಕೆ,
ಹಾಂ, ಆ ಥರದಲ್ಲಿ ಅದರ ಸಿಗ್ನಲ್ ಬರ್ದಿರ್ತೇವೆ, ಅದನ್ನ ಹಾಗೆ ಎತ್ತು ಕೊಡ್ತಿರ್ತೇವೆ ಆ ಥರದಲ್ಲಿ. ಹಾಂ, ಪಾಂಪ್ಲೆಟ್ ಕೊಡಿ, ಅಲ್ಲೇ ಪಾಂಪ್ಲೆಟ್ ಇದೆ ನೋಡಿ, ಕೊಡಿ ಅವ್ರಿಗೆ.
ಅದು ಕೊಡಿ ಸರ್, ಆಮೇಲೆ ಇಸ್ಕೊಳ್ಳೋಣ.
ನಮ್ಮವ್ರ
ಈ ಥರದ
ಇವ್ರಿಗೆ ಇಲ್ಲಿ ಕೊಟ್ಬಿಡಿ ಸರ್.
ಹತ್ರ ಇದೆ ಬಿಡಿ, ಕೊಟ್ಟಿದ್ದೀನಿ ಬಿಡಿ.
ಹಾಂ, ಕೊಟ್ಟವ್ರಂತ.
ಹ್ಞೂ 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 ಈ ಥರದಲ್ಲಿ ಇದು ತುಂಬ ಒಳ್ಳೆ ಕ್ವಾಲಿಟಿ.
ಇವಾಗ ಬೇರೆ ಇನ್ಯಾವ್ದಿದೆ ನಿಮ್ಮ ಹತ್ರ?
ನಮ್ಮ ಹತ್ರ ಎಲ್ಲ ಥರದ ಎಣ್ಣೆನೂ ಇದೆ ಸರ್ ಇಲ್ಲಿ.
ಅಲ್ಲ, ಇವಾಗ ಇದು ಅಡುಗೆ ಎಣ್ಣೆ ಅಲ್ವಾ ಇದು?
ಹಾಂ, ಎಲ್ಲ ಅಡುಗೆ ಎಣ್ಣೆನೇ ಸರ್ ಇದು.
ಮೂರು ಅಡ್ಗೆಣೆನಾ?
ಹಾಂ, 3 ಅಡುಗೆ ಎಣ್ಣೆ, ಎಲ್ಲ ಅಡುಗೆ ಎಣ್ಣೆನೇ.
ಬೇರೆ ಇನ್ಯಾವ್ದಿದೆ?
ಇಲ್ಲಿ ನೋಡ್ರಿ, ಹಾಂ, ಕೊಬ್ಬರಿ ಎಣ್ಣೆನೂ ಇದೆ ನೋಡಿ.
ಕೊಬ್ಬರಿ ಎಣ್ಣೆ ಇದೆಯಾ?
ಅದು ಹೆಂಗೆ ಸರ್ ಅದು?
ಈ ಥರ ಹಿಂಗೆ ಇದು ಬರುತ್ತೆ. ಕೊಬ್ಬರಿ ಎಣ್ಣೆ 464 ರೂಪಾಯಿಗೆ ಲೀಟ್ರ್ ಬರುತ್ತೆ ಇದು.
ಅದು ಹಸುದೇನಾ?
ಎಲ್ಲ ಹಸುದ್ದೆ. ಇದು ನೋಡಿ, ಇದು ಓಪನ್ ಮಾಡಿ ನೋಡಿ ಸ್ಮೆಲ್ ಹೆಂಗಿರುತ್ತಂತ. ಎಲ್ಲ ಹಸುದ್ದು. ಇದು ಬಿಡಿ, ಪರವಾಗಿಲ್ಲ, ನಿಂತ್ಕೊಳ್ಳೋದು. ಹಾಂ,
ಅದು ನಿಮ್ಮ ತಲೆ ಹುಷಾರ.
ನೋಡಿ ಸರ್, ಓಪನ್ ಮಾಡ್ಬಿಟ್ಟು ಹಿಂಗೆ ಸ್ಮೆಲ್ಲು
ಇಲ್ಲ ಇಲ್ಲ, ಹಾಂ, ಯಾವ್ದು ಸರ್?
ಅದು 1 ಲೀಟ್ರ್ ಕೊಡಿ ಅದು ಕೊಬ್ಬರಿ ಎಣ್ಣೆ.
ಹಾಂ, ಕೊಬ್ಬರಿ ಎಣ್ಣೆ 1 ರೂಪಾಯಿ ಸಿಗುತ್ತೆ.
ಅದೊಂದು ಸ್ವಲ್ಪ ತೋರಿಸಿ ಸರ್ ಶಾಂಪಲ್.
ಇದೇನ್ ಸರ್ ಇದು ಹಳ್ಳೆಣ್ಣೆನಾ?
ಹಾಂ, ಅಲ್ಲ, ಅದು ಮಸ್ಟರ್ಡ್ ಆಯಿಲ್ ಇದೆ, ಎಳ್ಳೆಣ್ಣೆ ಇದೆ, ಬೇರೆ ಬೇರೆ ಥರದ್ದು.
ಏನು ಬರೀ ಬಿ ಅಂತ ಇದೆ ಇದು?
ಅದೇ
ಹಾಂ, ಬಿ ಅಂತಂದರೆ ಬುಲ್ ಡ್ರಿವನ್ ಅಂತ ಲೆಕ್ಕ.
ಫುಲ್ಲು ಹಸು ಹಸು ತಿನ್ನಿಸಿ ಅದು.
ಇದು ವೈಟ್ ಆಗಿರೋದ್ರಿಂದ ಕೊಬ್ಬರಿ ಎಣ್ಣೆ ನಮ್ಗೆ ಗೊತ್ತಾಗುತ್ತೆ.
ಹಾಂ ಹಾಂ,
ಬಿ ಅಂದರೆ ಬುಲ್ ಡ್ರಿವನ್. ಇದು ಆ್ಯಕ್ಚುಲಿ ಇದು ಬಾಟ್ಲೆಲ್ಲ ಸೇರಿ 495 ಆಗುತ್ತೆ. ಇಂದ ಯೂಸ್ ಮಾಡಿ ಒಳ್ಳೆ ಕ್ವಾಲಿಟಿ ಇದು.
ಇದು ಅದು ಎರಡು ಕೊಡಿ.
ಬೆಳಗ್ಗೆ. ಹಾಂ ಸರ್,
ಇದು ಅಡುಗೆ ಎಣ್ಣೆ, ಇದು ಕೊಬ್ಬರಿ ಎಣ್ಣೆ ಅಷ್ಟೇ ಅಲ್ವಾ?
ಹಾಂ ಸರ್, ಹಾಂ, ಇದನ್ನು ಕೊಡಿ ಇಲ್ಲಿ.
ಇನ್ಯಾವುದು ಇದೆ?
ಇರೋ ಸರ್, ಅವ್ರೇನೋ ಇದು ಮಾಡ್ತಾರೆ.
ಅಲ್ಲ ಹೇಳಿ, ಎಣ್ಣೆ ಪರ್ಚೇಸ್ ಮಾಡ್ತಾ ಇದ್ರಿ?
ಎಣ್ಣೆ ಚೆನ್ನಾಗಿದೆ ಅಂತ ಎಲ್ಲ ಕಡೆನೂ ಇವಾಗ ರಾಜಾಜಿನಗರ, ಗೋವಿಂದನಗರ ಎಲ್ಲ ಕಡೆನೂ ಡಿಸ್ಟ್ರಿಬ್ಯೂಟ್ ಆಗಿದೆ.
ಹಾ.
ಅದಕ್ಕೆ ಇವಾಗ ಎಲ್ಲರೂ ಕಡಲೆಕಾಯಿ ಎಣ್ಣೆ ಯಾಕೆ ಇದೇ ಯೂಸ್ ಮಾಡೋಣ, ಇನ್ನೊಂದು 150-200 ರೂಪಾಯಿ ಜಾಸ್ತಿ ಕೊಟ್ಟರೆ ಇದೇ ಬರುತ್ತಲ್ಲ, 5 ಲೀಟ್ರ್ ತಗೊಳ್ಳೋರು 3 ಲೀಟ್ರ್ ತಗೊಳ್ಳೋಣ ಸಾಕು ಅಂತ ತುಂಬ ಆಸೆ ಪಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಕ್ವಾಲಿಟಿ ಚೆನ್ನಾಗಿದೆ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಒಂದ್ಸರಿ ತಗೊಂಡು ನೋಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀವಿ.
ಓಕೆ.
ಇನ್ನೂ ಒಂದು ಏನಂದ್ರೆ, ಇವಾಗ ಎಲ್ಲ ಕೆಮಿಕಲ್ ಆಯಿಲ್ ಬರ್ತಾರೆ ಫುಡ್ ಆಯಿಲ್, ಇದಕ್ಕೆ ಇದು ನ್ಯಾಚುರಲ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಇವಾಗ ನ್ಯಾಚುರಲ್ ಪ್ಲಸ್ 100 ರೂಪಾಯಿ ಜಾಸ್ತಿ ಆದ್ರೂ ನಮ್ಗೆ ಹೆಲ್ತಿ ಫುಡ್ ಇರೋದ್ರಿಂದ, ಹೆಲ್ತಿ ಆಯಿಲ್ ಇರೋದ್ರಿಂದ ಅದು ತಗೊಂಡು ಯೂಸ್ ಮಾಡೋಣ. ಆ 100 ರೂಪಾಯಿ ನಾವು ಬೇರೆ ಎಲ್ಲೋ ಕಡೆ ಇವಾಗ ಕೆಮಿಕಲ್ ತಿಂದ್ಬಿಟ್ಟು ಹಾಸ್ಪಿಟ್ಲಿಗೆ ಕೊಡೋ ಬದಲು ಇವಾಗೆ 100 ರೂಪಾಯಿ ಕೊಟ್ರೆ ಅವ್ರ ರೈತರು ಬದುಕ್ತಂಗೆ ಆಗುತ್ತೆ. ಪಾಪ ಅವರು ಹ್ಯಾಂಡಿಕ್ಯಾಪ್ಟ್ ಆದ್ರೂ ಬಂದು ಬಿಸ್ನೆಸ್ ಮಾಡ್ತಾ ಇದಾರೆ, ಅವ್ರಿಗೂ ಏನೋ ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ತಿರ್ಗಾ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾವು ಒಬ್ರು ತಗೊಂಡೋದ್ರಿಂದ ಮನೇಲಿ 5 ಜನನ 10 ಜನ ಇದ್ರೆ ಎಲ್ಲಾರ ಆರೋಗ್ಯನೂ ಚೆನ್ನಾಗಿರುತ್ತೆ. ಯಾಕಂದ್ರೆ ಫ್ಯಾಮಿಲಿ ಮೆಂಬರ್ ಒಬ್ರು ತಗೊಂಡೋಗ್ತಾರೆ ಆಯಿಲ್, ಅವ್ರಿಗೆ ಗೊತ್ತಿರ, ಇನ್ನು 9 ಜನಕ್ಕೆ ಗೊತ್ತಿರಲ್ಲ. ಇವ್ರೊಬ್ರು ಇನ್ವೆಸ್ಟ್ಮೆಂಟ್ ಮಾಡಿ ತಗೊಂಡೋಯ್ತಾ ಅಂದ್ರೆ ಇನ್ನೂ 9 ಜನಕ್ಕೂ ಆರೋಗ್ಯ ಪ್ಲಸ್ ಇವ್ರಿಗೂ ಒಂದು ಒಳ್ಳೆ ಆರೋಗ್ಯ ಸಿಗುತ್ತೆ.
ಅಂದ್ಬಿಟ್ಟು ಅವ್ರಿಗೂ ಪಾಪ ಬಿಸ್ನೆಸ್, ಅವ್ರು ಇವಾಗ ರೈತರಿಗೆ ಪ್ರಾಬ್ಲಮ್ಮು, ಅವ್ರಿಗೆ ಇದಿಲ್ಲ, ವ್ಯಾಪಾರ ಇಲ್ಲ ಅಂತೆಲ್ಲ ಹೇಳ್ತಾರೆ. ಇವಾಗ ಈ ಥರ ಬಂದು ಅವ್ರು ಮಾಡೋದ್ರಿಂದ ಅವ್ರಿಗೂ ಒಂದು ನಾಲ್ಕು ಕಾಸು ಸಂಪಾದನೆ ಆಗುತ್ತೆ, ಅವ್ರ ಜೀವನನೂ ಚೆನ್ನಾಗಿರುತ್ತೆ. ಪಾಪ ಅವರು ಹ್ಯಾಂಡಿಕ್ಯಾಪ್ಟ್ ಆಗಿದ್ದಾರೆ, ಬೈ ಚಾನ್ಸ್ ಏನೋ ಅನ್ಎಕ್ಸ್ಪೆಕ್ಟೆಡ್ ಏನೋ ಆಗಿದೆ ಅವ್ರಿಗೆ. ಪಾಪ ಅವ್ರಿಗೂ ಏನೋ ಇದ್ರಿಂದ ಒಂದು 10 ರೂಪಾಯಿ ಸಿಕ್ಕಿದ್ರೆ ಅವ್ರಿಗೂ ಒಂದು ಸ್ವಾಭಿಮಾನದಿಂದ ಬದುಕ್ಬೋದು. ಇನ್ನೊಬ್ರ ಹತ್ರ ನಾವು ಡಿಪೆಂಡಬಲ್ ಆಗಂಗಿಲ್ಲ. ನೋಡಿ, ಅವರು ಬಂದು ಇಷ್ಟೆಲ್ಲ ಮಾಡ್ತಾರಂದ್ರೆ ನಮಗೆ ಒಂದು ಅವ್ರನ್ನ ಅಪ್ರಿಷಿಯೇಟ್ ಮಾಡಬೇಕು ಅನ್ಸುತ್ತೆ. ಯಾಕಂದ್ರೆ ಕೆಲವರೆಲ್ಲ ಚೆನ್ನಾಗಿರೋರನ್ನೇ ಓಲ್ಡ್ ಆಗಿರ್ತಾರೆ. ಇವ್ರು ಆ ಥರ ಎರಡು ಕಾಲನ್ನು ಅವರು ಇದಾಗಿದೆ ಅಂದ್ರೆ ನಾವು ಅವ್ರಿಗೆ ಎಂಕರೇಜ್ ಕೊಡಬೇಕು. ಒಂದು 10 ರೂಪಾಯಿ ಹೋದ್ರೂ ಚಿಂತೆ ಇಲ್ಲ ಆ ಥರದವ್ರಿಗೆ.
ಇವಾಗ ನೀವು ಕೇಳ್ಬೋದು, ಇಷ್ಟೆಲ್ಲ ಈಗ ಯಾರಾದರೂ ಒಂದು ಕಾಲು ಕಟ್ಟಾದರೆ, ಏನೋ ಒಂದು ಹೆಚ್ಚು ಕಮ್ಮಿ ಆದರೆ ಮನೆಯಲ್ಲಿ ಇರ್ತಾರೆ, ಎಲ್ಲ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ, ನೀವ್ಯಾಕೆ ಹಂಗಿಲ್ಲ ಅಂತ ನೀವೊಂದು ಕ್ವಶನ್ ಮಾಡ್ಬೋದು. ಯೋಗಿ ಆಗಿರೋದ್ರಿಂದ, ಯೋಗ ಧ್ಯಾನ ಇದ್ರ ಕಡೆ ಜಾಸ್ತಿ ಗಮನ ಇರೋದ್ರಿಂದ ನನಗೇನಾಯ್ತು ಅಂದರೆ ಒಂದು ಸಾಕ್ಷಾತ್ಕಾರ ಆಯಿತು. ಅಧ್ಯಾತ್ಮ ಏನು ಕಲಿಸ್ಕೊಡುತ್ತಂತಂದರೆ ನಮ್ಮ ಉನ್ನತಿಯನ್ನು ಕಲಿಸ್ಕೊಡುತ್ತೆ. ಇವಾಗ ನೋಡಿ, ಒಂದು ಕಡೆ ನಾನು ಮೂಲೆಯಲ್ಲಿ ಕುತ್ಕೊಂಡ್ರೆ ನನ್ನನ್ನು ಅಲ್ಲೇ ಜನ ಏನು ಮಾಡ್ತಾರೆ, ಮಾತಾಡ್ಸೋಕ್ಕೆ ಹೋಗಲ್ಲ. ನಾನೇನಂದರೆ ಏನಾದ್ರು ಹೊರಗಡೆ ಬಂದು ಏನಾದ್ರು ಒಂದು ಕೆಲಸ ಮಾಡ್ತಾ ಇದ್ದೆ ಅಂತಂದರೆ ಜನ ನಮ್ಮನ್ನು ಮಾತಾಡಿಸ್ತಾರೆ, ಕೇಳ್ತಾರೆ. ಅದಕ್ಕಾಗಿ ಚಾಲ್ತಿಯಲ್ಲಿರುವ ನಾಣ್ಯ ಅಂತ ಹೇಳ್ತಾರೆ. ಒಂದು ಕಡೆ ಕೂಡಿಟ್ಟಂಥ ಹಣ ಯಾವ ಕೆಲಸಕ್ಕೂ ಬರಲ್ಲ, ಚಲಾವಣೆಯಲ್ಲಿರ್ತಕ್ಕಂಥ ಹಣಕ್ಕೆ ತುಂಬ ಬೆಲೆ ಇರುತ್ತೆ. ಅದಕ್ಕೋಸ್ಕರ ನಾನು ಈಗ ಏನೋ ಆಗಲಿ ಮುಂದೆ ಏನೋ ಒಂದು ಮಾಡೋಣ, ನಾಲ್ಕು ಜನ ಯಾರೋ ಹೆಲ್ಪ್ ಮಾಡ್ತಾರೆ ಅನ್ನುವಂಥ ಒಂದು ಉದ್ದೇಶದಿಂದ ನಾನೇನು ಮಾಡಿದೆ, ಸಮಾಜದಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ನಾನು ಹೊರಗೆ ಬಂದೆ. ಹೊರಗೆ ಬಂದವಾಗ ನನಗೆ ತುಂಬ ಜನ ಸಹಯೋಗ ಕೊಟ್ಟರು.
ನಾನು ಸುಮಾರು 1.5 ವರ್ಷ ಆಯ್ತು ಇವ್ರ ಹತ್ರ ಎಣ್ಣೆ ತಗೋತಾ ಇದ್ದು. ಕೀಲ್ ನೋವು, ಆಮೇಲೆ ಮೊಣಕಾಲ್ ನೋವು ಎಲ್ಲ ಇದ್ದಿದ್ದು ಕಡಿಮೆ ಆಗಿದೆ. ಮತ್ತೆ ಇವ್ರು ಸರ್ ಬಂದಿದ್ದಂತ ತುಂಬಾ ಖುಷಿ ಆಯ್ತು. ಹಿಂಗೆ ಪ್ರಾಬ್ಲಮ್ ಇದ್ರೂನು ಬಂದು ನಮ್ಗೆ ಕೊಡ್ತಾ ಇದಾರಲ್ಲ, ಸಹಾಯ ಮಾಡ್ತಿದಾರಲ್ಲ, ತುಂಬಾ ಖುಷಿ ಆಯ್ತು. ಮನೆ ಬಾಗ್ಲಿಗೆ ಬಂದು ಕೊಡ್ತಾರೆ, ಅದು ಖುಷಿ ಆಯ್ತು. ನಾವು ಕೊಟ್ಟಿರೋ ದುಡ್ಡು ಅವ್ರಿಗಿರಲ್ಲ, ಪಾಪ ಅವ್ರು ಕಷ್ಟಪಟ್ಟು ಮಾಡ್ತಿದಾರಲ್ಲ, ಅದು ಒಳ್ಳೇದು. ಮತ್ತೆ ಈ ತರ ಸಮಾಜ ಸೇವೆನೂ ಆದಂಗಾಯ್ತು, ನಮ್ಗೆಲ್ಲ ಒಳ್ಳೇದ್ ರೀತಿಯಿಂದ ಆಗ್ತಿದೆ. ಸುಮಾರು 1.5 ವರ್ಷ ಆಯ್ತು ನಾವು ಇವ್ರ ಸರ್ ಹತ್ರ ತಗೋತಾ ಇದ್ದು.
ನಾವು ಆಲ್ಮೋಸ್ಟ್ ಒಂದು ವರ್ಷ ಮೇಲಾಯಿತು ನಾವು ತಗೋತಾ ಇದ್ದೀವಿ. ಯಾವುದೇ ರೀತಿ ಬೆರಿಕೆ ಇಲ್ಲ, ಏನಿಲ್ಲ. ಮತ್ತು ಪ್ರೈಸು ಅಗದಿ ಒಳ್ಳೆಯ ರೇಟಲ್ಲಿ ಕೊಡ್ತಾರೆ. ಸರ್ವಿಸ್ ಮಾತ್ರ ಬೆಸ್ಟು. ಅದ್ರ ಜೊತೆ ಇವರು ಹ್ಯುಮ್ಯಾನಿಟೇರಿಯನ್ ದೃಷ್ಟಿಯಲ್ಲಿ ಇವ್ರನ್ನೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಒಂದು ರೀತಿಯಲ್ಲಿ ನಾವು ಅಪ್ರಿಷಿಯೇಟ್ ಮಾಡಬೇಕು. ಓನರ್ ತುಂಬ ಒಳ್ಳೆಯವರು, ತುಂಬ ಡೌನ್ ಟು ಅರ್ತು, ನಮ್ಮ ಒಂದು ಕಲ್ಚರ್ ಜೊತೆ ತುಂಬ ಕ್ಲೋಸ್ ಇದ್ದಾರೆ. ಯೋಗ ಮಾಡಿಸೋದಾಗ್ಲಿ, ಇದಾಗಲಿ, ಇಂಥ ಒಂದು ಸಮಾಜ ಸೇವೆ ಮಾಡೋದಾಗ್ಲಿ, ಬಿಸ್ನೆಸ್ ಜೊತೆ ಅಟ್ಯಾಚ್ಮೆಂಟ್, ಸಮಾಜ ಸೇವೆ ಎಲ್ಲೂ ಸಿಗಲ್ಲ. That is there, very good. ಇಂಥವ್ರಿಗೆ ನಾವು ಸಪೋರ್ಟ್ ಮಾಡೋದು ಒಂದು ನಮ್ಮದು ಹೆಮ್ಮೆ ಅನ್ಕೋತೀವಿ.
ಎಲ್ಲ ಚೆನ್ನಾಗಿದ್ದವರು ದುಡಿಯಲ್ಲ. ಇವು ಯಾರೇ ಚಾಲೆಂಜಸ್ ನೆಗೆಟಿವ್ ಅನ್ನ ಚಾಲೆಂಜ್ ಆಗಿ ಪಾಸಿಟಿವ್ ತಗೊಂಡು ದುಡಿಯೋದಿದೆಯಲ್ಲ, ಅದನ್ನು ಮೆಚ್ಚಬೇಕು. ನಮಗೆ ಮಾದರಿ ಆಗ್ತಾರೆ ಇವರು ನಿಜವಾಗ್ಲೂ.
ಬೇರೆ ಎಲ್ಲೋ ಪಾಕೆಟ್ ಫುಡ್ಡನ್ನ ತಂದು ತಿನ್ನೋ ಬದ್ಲಿ ನಾವು ಮನೇಲೇ ಎಲ್ಲ ಇದು ಮಾಡ್ಕೊಂಡು ಈ ಥರ ಆರ್ಗ್ಯಾನಿಕ್ ಎಲ್ಲ ಯೂಸ್ ಮಾಡೋದು ರೈತರಿಗೂ ಒಳ್ಳೆ ಬೆಲೆ ಸಿಕ್ಕಂಗಾಗತ್ತೆ ಅಂತ. ಒಬ್ರು ಹೆಣ್ಮಕ್ಳು ಚೇಂಜ್ ಆದ್ರೆ ಇಡೀ ಎಲ್ಲ ದೇಶನೇ ಚೇಂಜ್ ಆಗುತ್ತೆ, ಫ್ಯಾಮ್ಲಿನೂ ಚೇಂಜ್ ಆಗುತ್ತೆ, ಫ್ಯಾಮ್ಲಿಗಳು ದೇಶನೂ ಚೇಂಜ್ ಆಗೋ ಚಾನ್ಸ್ ಇರುತ್ತೆ.
ಫ್ಯಾಮಿಲಿ
ಮಕ್ಕಳು ನಾವೆಲ್ಲ ಮುಂಚೆ ಚಿಕ್ಕವರಿದ್ದಾಗ ನಾವೆಲ್ಲ ಆರ್ಗ್ಯಾನಿಕ್ ತಿಂದೇ ಬೆಳೆದಿರೋದು, ಗಾಣದ ಎಣ್ಣೆನೇ ತಿಂದು ಇವಾಗೆಲ್ಲ ಪಾಕೆಟ್ ಎಣ್ಣೆ ಯೂಸ್ ಮಾಡಿ ನಮ್ಮ ಮಕ್ಕಳಿಗೂ ಅದೇ ಥರನೇ ರೋಗ ಎಲ್ಲ ಚಿಕ್ಕ ವಯಸ್ಸಿಗೆ ಹಚ್ತಾ ಇದ್ದೀವಿ.
ಹರಳೆಣ್ಣೆ ರೆಡಿ ಆಗುತ್ತೆ ಈ ವಾರ. ಇದು ಫೋನ್ ಮಾಡಿ ಆಮೇಲೆ ತಂದು ಕೊಡ್ತೀವಿ ನಾವು. ಕೊಟ್ಟಿವಲ್ಲ, ಈ ವಾರ ತರ್ತೀವಿ, ರೆಡಿ ಮಾಡ್ತೇವೆ. ಅದು ಏನಾಗುತ್ತೆ ಗೊತ್ತಾ, ರೆಡಿ ಮಾಡಿದ ತಕ್ಷಣ ಖಾಲಿ ಆಗ್ಬಿಡ್ತದೆ.
ಹೌದು, ಅವ್ರು ಇಷ್ಟೆಲ್ಲ ಇದಿದ್ರು ಪಾಪ ಅವ್ರು ನಿಂತ್ಕೊಂಡೆಲ್ಲ ಇದು ಮಾಡ್ತಿದಾರಲ್ಲ, ಅದು ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಅಷ್ಟೇ ನಮ್ಗೆ ಹೇಳಕ್ಕಾಗೋದು. ನಮ್ಮ ಹತ್ರ ಅವ್ರ ನಾವು ಕೊಟ್ಟಿರೋ ದುಡ್ಡು ಅವ್ರಿಗಿರಲ್ಲ, ನಾವು ಹೇಳೋ ಒಂದು ಥ್ಯಾಂಕ್ಸೇ ಅವ್ರಿಗೆ.
ನೀವೀಗ ಚೂಸ್ ಮಾಡಿದ್ರೆ ನೋಡಿ, ಇಡೀ ಬೆಂಗಳೂರು ಸುತ್ತೀರಿ, ಡೈಲಿ ಎಷ್ಟು ಕಿಲೋಮೀಟರ್ ಸುತ್ತೀರಿ?
ನಂದೊಂದು ಈಗ ಡೈಲಿ ಅಂತಂದರೆ ನನ್ನ ತಿಂಗಳಿಗೆ 3800, 3900, 4000ದವರೆಗೂ ಪೆಟ್ರೋಲ್ ಬಿಲ್ ಬರುತ್ತೆ.
ಹ್ಞೂ
ಅದು ನೀವು ಯೋಚನೆ ಮಾಡಿ. ಅಂದರೆ ನನ್ನ ಕಂಪ್ನಿನೇ ಪೆಟ್ರೋಲ್ ಬಿಲ್ ಎಲ್ಲ ಕೊಡುತ್ತೆ.
ಹಾಂ
ಅದನ್ನು ನಾನು ಏನು ಮಾಡ್ತೀನಿ, ಲೆಕ್ಕ ಎಲ್ಲ ಕೊಟ್ಟಿರ್ತೀನಿ.
ಓಕೆ
ಅಷ್ಟು ಬಿಲ್ ಬರುತ್ತೆ ಅಂತಂದರೆ ಎಷ್ಟು ಕಿಲೋಮೀಟ್ರ್ ಸುತ್ತಬೋದು ಅಂತ ನೀವೇ ಅದನ್ನು ಕ್ಯಾಲ್ಕುಲೇಷನ್ ಮಾಡ್ಕೋಬೇಕಾಗತ್ತೆ.
ಓಕೆ.
ಸುಮಾರಾಗಿ ಒಂದು 50-60 ಕಿಲೋಮೀಟ್ರ್, 70-80 ಕಿಲೋಮೀಟ್ರ್ ಆರಾಮಾಗಿ ಡೈಲಿ ಸುತ್ತುವಂಥದ್ದು ಆಗುತ್ತೆ.
ಡೈಲಿ ಸುತ್ತೀರಿ, ಆಯಾಸ ಆಗದಂಗೆ.
ಆಯಾಸ ಅಂದರೆ ನನ್ನೊಂದು ಥಿಯರಿ ಇದೆ.
ಹ್ಞೂ
ಈ ಮನಸ್ಸನ್ನು, ಈ ದೇಹವನ್ನು ಎಷ್ಟು ದಂಡಿಸ್ತೇವೋ ಅಷ್ಟು ದೇಹ ಆರಾಮಾಗಿರುತ್ತೆ.
ಹ್ಞೂ ಹ್ಞೂ
ಮನಸ್ಸನ್ನು ಎಷ್ಟು ನಿಲ್ಲಿಸ್ತೇವೋ, ಅಂದರೆ ಏನು ಕೆಲಸ ಕೊಡೋದಿಲ್ಲ, ನಿಲ್ಲಿಸ್ತೇವೋ ಅಷ್ಟು ಮನಸ್ಸು ಆರಾಮಾಗಿರುತ್ತೆ.
ಹ್ಞೂ
ಇದೊಂದು ಥಿಯರಿ ಇದೆ. ನಾನೇನು ಮಾಡ್ತೀನಿ, ಡೈಲಿ 3 ಗಂಟೆಗೆ ಎದ್ದೇಳ್ತೀನಿ, 1 ಗಂಟೆ ಧ್ಯಾನ ಮಾಡ್ತೀನಿ, ಮನಸ್ಸನ್ನು ನಿಲ್ಲಿಸುವಂಥ ಕೆಲಸ ಅಂದರೆ ಧ್ಯಾನ ಮಾಡ್ತೀನಿ.
ಹ್ಞೂ
ಆಮೇಲೆ 4 ಗಂಟೆ ಮೇಲೆ ಸ್ನಾನ ಮಾಡ್ಕೊಳ್ತೀನಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಈ ಗಾಡಿ ತೊಗೊಂಡು ಮಾರ್ಕೆಟಿಂಗ್ ಅಂದರೆ ಗಾರ್ಡನ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಹೋಗ್ತೀನಿ, ಅದು ನಿಲ್ಲಿಸ್ತೀನಿ. ಆಮೇಲೆ ಪಾಂಪ್ಲೆಂಟ್ ಎಲ್ಲ ಹಂಚ್ತೀನಿ, ಜನರಿಗೆಲ್ಲ ಪ್ರಚಾರ ಮಾಡ್ತೀನಿ. ಆಮೇಲೆ ಆಯಿಲ್ ಡೆಲಿವರಿ ಅಂತ ಅಲ್ಲಿ ಇಲ್ಲಿ ಕೊಡೋಕೆ ಹೋಗ್ತೀನಿ. ಎಷ್ಟು ಡೆಲಿವರಿ ಎಲ್ಲಿ ಆಯಿಲ್ ಡೆಲಿವರಿ ಕೊಡ್ತೀನಿ. ಮತ್ತು ವಾಪಸ್ ಬರೋರಿಗೆ 12-1 ಗಂಟೆ ಆಗುತ್ತೆ. ಆಮೇಲೆ ಊಟ ಮಾಡ್ತೀನಿ. ಬೆಳಗಿನ ಆಹಾರ ನಂದು ಹಣ್ಣು ಹಂಪಲ, ಏನಾದ್ರು ಒಂದು ಹಣ್ಣು ತೊಗೊಂಡೋಗಿರ್ತೀನಿ, ಹಣ್ಣು ತಿಂತೀನಿ. ಮಧ್ಯಾಹ್ನ ಬಂದು ಊಟ ಮಾಡ್ತೀನಿ. ರಾತ್ರಿ ಮತ್ತೆ ಲೈಟಾಗಿ ಫುಡ್ ತೊಗೊಂಡು ಜೀವನದ ಒಂದು ಇದನ್ನು ಮುಗಿಸ್ತೀನಿ.
ಇವರ ಭೇಟಿ ನನಗೆ ಆಕಸ್ಮಿಕವಾಗಾಯಿತು.
ಹಾಂ
ಯಾರೋ ಒಬ್ಬರು ನಮ್ಮ ಫ್ರೆಂಡು ಇಂಟ್ರೊಡ್ಯೂಸ್ ಮಾಡಿದ್ರು, ಆ ಮನೆಗೆ ಬಂದರು. ಆವಾಗ ಮನೆಗೆ ಬಂದಾಗ ಅವ್ರ ಸ್ಥಿತಿ ನೋಡಿ ನನಗೂ ಆಶ್ಚರ್ಯ ಆಗೋಗ್ಬಿಡ್ತು.
ಹಾಂ
ಅಯ್ಯೋ ದೇವ್ರೆ, ಈ ಥರ ಸ್ಥಿತಿಲಿ ಇವ್ರು ನಮ್ಮ ಮನೆಗೆ ಬಂದಿದ್ದಾರೆ ಇವರು. ಒಂದು ಆಮೇಲೆ ಮಾತಾಡ್ತಾ ಮಾತಾಡ್ತಾ ಇವ್ರದ್ದೆಲ್ಲ ವಿಷಯ ಗೊತ್ತಾಯ್ತು ನನಗೆ.
ಹಾಂ
ಭಾಳ ಭಾಳ ನನಗೆ ಆಶ್ಚರ್ಯದ ಸಂಗತಿ ಅಂದರೆ, ನಾವು ಎಲ್ಲ ಚೆನ್ನಾಗಿದ್ದು ದೇವರೆಲ್ಲ ಚೆನ್ನಾಗಿ ಕೊಟ್ಟಿದ್ರು ಕೂಡ ನಾವು ಇವ್ರ ಥರ ಸಾಧನೆ ಮಾಡ್ತಾ ಇಲ್ವಲ್ಲ, ನಾವು ಹೇಗೆ ನಾವು ಇವ್ರಿಗೆ ನಾವು ಒಂದು ಗುರುತಿಸೋದು ಅನ್ನೋದು ಒಂದು ಸಮಸ್ಯೆಯಾಗಿ ಉಳಿದ್ಬಿಡ್ತು. ಸೊ ಹಾಗಾಗಿ ಅವರಿಗೆ ಕೇಳಿಕೊಂಡೆ, ನಾನು ಸ್ವಲ್ಪ ಎಲ್ಲ ಪುಸ್ತಕ ಗಿಸ್ತಕ ಬರೆದಿದ್ದೀನಿ, ಎಲ್ಲ ಮಾಡಿದ್ದೀನಿ, ನಾವು ಸ್ವಲ್ಪ ನಮ್ಮ ಧರ್ಮದ ಬಗ್ಗೆ ಸ್ವಲ್ಪ ಪ್ರಚಾರ ಮಾಡೋಣ, ನಾನೊಂದು ಕೈಪಿಡಿ ಮಾಡಿದ್ದೀನಿ, ನೀವು ನನ್ನ ಜೊತೆಗೆ ಸ್ವಲ್ಪ ಬನ್ನಿ ಮಾತಾಡೋಣ ಅಂತ. ಅವರು ಅದಕ್ಕೇನು ಬನ್ನಿ, ನನ್ನ ಹಿಂದ್ಗಡೆ ಕೂತ್ಕೊಳ್ಳಿ, ನಮ್ಮ ಮೋಟರ್ ಸೈಕಲ್ ಹೋಗೋಣ ಅಂತ ಹೇಳಿ 4-5 ಕಡೆ ಎಲ್ಲ ಕರ್ಕೊಂಡು ಹೋಗ್ಬಿಟ್ರು.
ಓ,
ನನಗೆ ಅದೇ ಒಂದು ಆಶ್ಚರ್ಯ ಸಂಗತಿ, ನಾನು ಯಾವತ್ತೂ ಆ ಥರ ಮಾಡಿಲ್ಲ. ಆಮೇಲೆ ಹೇಳಿದೆ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು, ನೀವು ನನ್ನ ಕರ್ಕೊಂಡು ಹೋಗ್ತಾ ಇದ್ರಲ್ಲ, ಇದು ಏನಿದು ಸಮಸ್ಯೆ, ಇದು ಭಾಳ ಇದು, ಇನ್ಮೇಲೆ ನಾನು ನೀವು ಹಿಂದೆ ಕೂತ್ಕೊಳ್ಳೋದಿಲ್ಲ, ನಾವು ಸಪ್ರೇಟಾಗಿ ಹೋಗೋಣ, ನಿಮಗೆ ತೊಂದರೆ ಕೊಡೋಕೆ ಇಷ್ಟ ಇಲ್ಲ, ಹಾಗೆ ಇಲ್ಲ ಬನ್ನಿ, ನಿಮಗೆ ನನಗೇನು ತೊಂದರೆ ಆಗೋದಿಲ್ಲ, ಭಾಳ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಅಷ್ಟು ಜೀವನೋತ್ಸವ ಇದೆ ಅವರಿಗೆ, ಅದನ್ನು ನಾವು ಕಲಿಯೋ ತುಂಬ ಇದೆ, ಅವರಿಂದ ಕಲಿಯೋ ಪಾಠ ತುಂಬ ಇದೆ. ಸೊ ಅವತ್ತಿಂದ ಇವತ್ತಿನವರೆಗೂ ನಮ್ಮದು ಒಂದು ಒಡನಾಡಿ ಜರುಗ್ತಾ ಇದೆ. ಅವರು ಒಂದು ಕಡೆ ಇವಾಗ ಸೇರ್ಕೊಂಡಿದ್ದಾರೆ, ಪಾಟೀಲನವರು ಗಾಣದ ಬಗ್ಗೆ ಅಲ್ಲಿಗೂ ಕರೆದಿದ್ರು, ನಾನು ಹೋಗಿದ್ದೆ, ನೋಡಿದೆ. ಆ ಪಾಟೀಲರು ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಸೊ ಆ ಗಾಣನ ನೋಡಿಬಿಟ್ಟು ನಾವು ಬೆಂಗಳೂರು ಸಿಟಿನಲ್ಲಿ ಒಂದು ಎತ್ತಿನ ಗಾಣ ಇಟ್ಟಿದ್ದಾರೆ ಅಂತಂದರೆ ಆಶ್ಚರ್ಯ ಆಗ್ತದೆ. ಸೊ ಅವರಿಗೆ ನಾನು ಋಣಿಯಾಗಿದ್ದೇನೆ, ಯಾಕೆಂದರೆ ಅವರಿಂದ ತುಂಬ ಕಲಿಯೋದಿದೆ, ಸಮಸ್ತರೂ ಅವರಿಂದ ಕಲಿಯೋದಿದೆ. ನಾವು ಏನು ಕೈಕಾಲು ಆಗಲ್ಲಪ್ಪ, ನನಗೇನು ಆಗಲ್ಲ ಅಂತ ಕೂತಿರೋರಿಗೆ ಇದೊಂದು ಉದಾಹರಣೆಯನ್ನು ಹೇಳ್ಬೋದು. ಯಾಕೆ ಮಾಡಬಾರ್ದು, ನಾವು ಜೀವನೋತ್ಸವ ಇಟ್ಕೊಳ್ಳಿ, ಏನು ಬೇಕಾದ್ರೂ ಮಾಡ್ಬೋದು, ನಾವು ಮನಸ್ಸಿದ್ರೆ ಮಾರ್ಗ ಅಲ್ವಾ. ಸೊ ಅದೊಂದು ನಾನು ಒಂದು ಪಾಠ ಕಲಿತೆ ಅಂತ ಹೇಳ್ಬೋದು.
ನೋಡಿ, ಇದ್ರೊಳಗಡೆ ಒಂದು ಲೈನರ್ ಅಂತ ಇರುತ್ತೆ, ಈ ಒಳಗೆ ಇದ್ರೊಳಗಡೆ ಒಂದು ಲೈನರ್ ಅಂತ, ಅದು 2 ವರ್ಷಕ್ಕೆ ಒಂದು ಸರ್ತಿ ನಾನು ಚೇಂಜ್ ಮಾಡಬೇಕು. ಅದಕ್ಕೆ 60,000 ಖರ್ಚಾಗುತ್ತೆ 2 ಲೈನರ್ ಸೇರಿ. ಅದಕ್ಕೆ ನನಗೆ ಯಾರ್ಯಾರು ಹೆಲ್ಪ್ ಮಾಡ್ತಾರೆ, ಏನೋ ಒಂದು ಸಹಾಯ ಮಾಡ್ತಾರೆ, ಅದರಿಂದ ನಾನು ಪರ್ಚೇಸ್ ಮಾಡ್ತೀನಿ, ಏನೋ ಒಂದು ಜೀವನ ನಡೆದಿದೆ. ನೋಡಿ, ನಾವು ಏನಾದರೂ ಒಂದು ಮಾಡಬೇಕು ಅಂತ ಮುಂದುವರೆದಾಗ 4 ಜನ ಏನು ಮಾಡ್ತಾರೆ, ಅದಕ್ಕೆ ಕೈಗೂಡಿಸ್ತಾರೆ, ಅದು ಹೇಳ್ತಾರೆ, ಎಲ್ಲರೂ ಸಹ ನಮ್ಗೆ ಸಹಯೋಗ ಕೊಟ್ಟೆ ಕೊಡ್ತಾರೆ. ನಾವು ಮುಂದುವರೆದ್ರೆ, ನಾವು ಮುಂದುವರೆದಿಲ್ಲ, ನಾವು ಹಿಂದೆ ಉಳ್ಕೊಂಡಿದ್ದೀವಿ ಅಂತಂದರೆ ಯಾರೂ ನಮಗೆ ಸಹಾಯ ಮಾಡೋಕ್ಕೆ ಹೋಗೋದಿಲ್ಲ. ಅದೇ ಒಂದು ಉದ್ದ ಎಲ್ಲರಿಗೂ ನಂದು ಏನು ಸಂದೇಶ ಅಂದರೆ, ಏನೇ ಆಗಿರಲಿ ಒಟ್ಟು ಮುಂದುವರಿಯೋದನ್ನು ಕಲಿಬೇಕು. ಮುಂದುವರಿತಾ ಹೋದರೆ ಅದಕ್ಕೆ ಏನು ಸಹಾಯ ಸಹಯೋಗ ಬೇಕೋ ಅದು ಜನರಿಂದ, ಅದಕ್ಕೆ ಜನತಾ ಜನಾರ್ದನ್ ಅಂತಾರೆ ಹೇಳ್ಬೋದು, ಆ ಭಗವಂತನ ಒಂದು ಅದೃಶ್ಯ ಶಕ್ತಿ ಅಂತಂದ್ರೆ ಹೇಳ್ಬೋದು, ಅದು ನಮಗೆ ಸಹಾಯ ಮಾಡುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಭಾಳ ವಿಶೇಷವಾಗಿ ನಿಮ್ಮ ಗಾಡಿ ನೋಡಿದ್ರೆ ಅನ್ಸುತ್ತೆ ಹಿಂಗೊಂದು ಡಿಸೈನ್ ಮಾಡಬೇಕು ಅಂತ ನಿಮ್ಗೆ ಹೇಗೆ ಪ್ಲ್ಯಾನ್ ಬಂದಿದ್ದಿದ್ದು ಆ್ಯಕ್ಚುಲಿ?
ನಮಗೆ ಆ್ಯಕ್ಚುಲಿ ಇದೊಂದು ಗಾಡಿ ಇತ್ತು, ಇದೇ ಗಾಡಿಯಲ್ಲೇ ನನಗೆ ಆಕ್ಸಿಡೆಂಟ್ ಆಗಿದ್ದು, ಇದೇ ಗಾಡಿಯಲ್ಲೇ ನನಗೆ ಆಕ್ಸಿಡೆಂಟ್ ಆಗಿದ್ದು.
ಇದೇ ಗಾಡಿಯಲ್ಲಿ?
ಇದನ್ನು ಮಾರಾಟ ಮಾಡಿಬಿಡಿ ಅಂತ ತುಂಬ ಜನ ಹೇಳಿದರು, ಆದರೆ ನಾನು ಮಾರಾಟ ಮಾಡಲಿಲ್ಲ. ಯಾಕಂತಂದರೆ ಈ ಗಾಡಿ ನನ್ನ ಜೀವ ಉಳಿಸಿದೆ, ಉಳಿಸಿದೆ.
ಉಳಿಸಿದೆ. ಓಹೋ,
ಅದಕ್ಕೋಸ್ಕರ ಇದನ್ನ ಯಾಕೆ ಮಾರಾಟ ಮಾಡಬೇಕು ಅಂತ ನನ್ನ ತಲೆಯಲ್ಲಿ ವಿಚಾರ ಬಂತು.
ಎರಡು ಕಾಲು ಕಳೆದಿದೆ ಅಂತ ಯೋಚನೆ ಮಾಡೋ ಬದಲು ಅದನ್ನ ಪಾಸಿಟಿವ್ ಆಗಿ ತಗೊಂಡಿದ್ದೀರಿ.
ಕಳೆದಿದೆ, ಜೀವ ಉಳಿಸಿದೆ, ಅದಕ್ಕಾಗಿ ಈ ಗಾಡಿ ನನಗೇನು ತೊಂದರೆ ಮಾಡಿಲ್ಲ, ಜೀವ ಉಳಿಸಿದೆ ಅಲ್ವಾ, ಅದಕ್ಕೋಸ್ಕರ ಈ ಗಾಡಿ ನಾನು ಮಾರಾಟ ಮಾಡಲಿಲ್ಲ.
ಓಕೆ,
ಅದಕ್ಕೇನು ಮಾಡಿ ತುಂಬ ಯೋಚನೆ ಮಾಡಿ ನಾನೇ ಈ ಒಬ್ರು ಯಾರೋ ಒಬ್ರು ವೀಲ್ ಕೊಟ್ಟರು ಇದನ್ನು, ಈ ವೀಲ್ಗಳು ಅಟ್ಯಾಚ್ ವೀಲ್ ಏನಿದ್ದಾವೆ ಈ ಕಡೆಗೆ, ಈ ವೀಲನ್ನು ಫ್ರೀಯಾಗಿ ನನಗೆ ಕೊಟ್ಟರು.
ಇದನ್ನ ಇದಕ್ಕೆ ಅಟ್ಯಾಚ್ ಮಾಡಿದ್ದೀರಿ. ಓಕೆ,
ಆಮೇಲೆ ವೆಲ್ಡರ್ ಕರ್ಕೊಂಡು ಒಂದು 2-3 ಸಾವಿರ ರೂಪಾಯಿ ಖರ್ಚು ಮಾಡಿಬಿಟ್ಟು ನಾನೇ ಮಾಡಿದೆ, ಈ ವೀಲು ಸೆಟ್ ಮಾಡಿಬಿಟ್ಟು ಕೈಯಲ್ಲೇ ಗೇರ್ ಬರುವಂಗೆ ಮಾಡ್ಕೊಂಬಿಟ್ಟು ಈ ಥರ ನೋಡಿ ಇಲ್ಲೆಲ್ಲ ಹಿಂಗೆ ಆಪ್ರೇಟ್ ಮಾಡಿ.
ಕೈಯಲ್ಲಿ ಇದು ನಿಮ್ಮದೇ ಐಡಿಯಾ?
ನಮ್ಮದೇ ಐಡಿಯಾ ಇದು. ಐಡಿಯಾ ಕುತ್ಕೊಂಡು ಯೋಚನೆ ಮಾಡಿ ಯೋಚನೆ ಮಾಡಿ ನಾನೇ ಇದು ಗೇರು ಹಿಂಗೆ ಹಿಂದೆ ಮುಂದೆ ಇದು ಗೇರ್ ಹಿಂಗೆ ಆಪ್ರೇಟ್ ಮಾಡಿದರೆ ಇಲ್ಲಿ ಗೇರ್ ಆಪ್ರೇಟ್ ಆಗುತ್ತೆ ನೋಡಿ.
ಓಕೆ. ಇದು ಏನು ಗೇರಾ ಇದು? ಹಾಂ ಹಾಂ
ಇಲ್ಲಿ ಇಲ್ಲಿ ಈ ರೀತಿ ಹಿಂಗೆ ಗೇರ್ ಆಪ್ರೇಟ್ ಆಗುತ್ತೆ.
ಹೋ ಹೋ ಓಕೆ. ಹಾಂ ಹ್ಞೂ
ಎಲ್ಲ ಕೈಯಲ್ಲೇ ಮಾಡ್ಕೊಂಡೆ. ಕಾಲಲ್ಲಿ ಬ್ರೇಕ್ ಇತ್ತು, ಅದನ್ನು ಸಹ ಕೈಯಲ್ಲಿ ತಗೊಂಡು ಎಲ್ಲ ಕೈಯಲ್ಲೇ ಸಿಸ್ಟಮ್ ಆಗುವಂಗೆ ಮಾಡಿಕೊಂಡು ನಾನೇ ಮಾಡಿದೆ, ಇದನ್ನ ನಡ್ಸೋಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ಭಾಳ ಚೆನ್ನಾಗಿ ರನ್ ಆಯಿತು
ಓಕೆ. ಆಮೇಲೆ ಭಾಳ ಇದನ್ನೇ ಏನು ಇದು ಏನು ಏನಿದು ಇದು?
ಸರ್. ಇದೇನು ಗೊತ್ತಾ, ಇದು ಏನು ಹಿಂದ್ಗಡೆ ಬಾಕ್ಸ್ ಮಾಡಿದ್ವಲ್ವಾ, ಆಮೇಲೆ ನಾನು ಇದನ್ನ ಹಾಕೊಂಡೆ.
ಹಾಂ
ಯಾಕಂದ್ರೆ ಹಿಂದ್ಗಡೆ ನಾವೇನಾದ್ರು ಆಯಿಲ್ ಹಾಕೊಳ್ತೀನಿ, ಒಳಗಡೆ ಸಪ್ರೇಟ್ ಸಪ್ರೇಟ್ ಆಗಿ ನಾನು ಇದು ಮಾಡಿದ್ದೀನಿ, ಕಂಪಾರ್ಟ್ಮೆಂಟ್ ಅಂತ ಮಾಡಿದ್ದೀನಿ, ಆಯಿಲ್ ಇಟ್ಕೊಳ್ತೀನಿ.
ಓಕೆ.
ಹಿಂದ್ಗಡೆ ಭಾರ ಜಾಸ್ತಿ ಆದಾಗ ಇದು ಮೇಲೆ ಏಳುತ್ತೆ, ಅದಕ್ಕೋಸ್ಕರ ಮೇಲೆ ಏಳಬಾರ್ದಂತ ಒಂದು ಬ್ಯಾಲೆನ್ಸಿಗೋಸ್ಕರ ಇದನ್ನು ಹಾಕೊಂಡಿದ್ದೇನೆ, ಡಂಬಲ್ಸ್ ಅನ್ನು ಹಾಕೊಂಡಿದ್ದೇನೆ.
ಓಕೆ. ಇದು ಐಡಿಯಾ ಚೆನ್ನಾಗಿ. ಓಕೆ. ಇದು ಎಷ್ಟೊತ್ತು ನಿಂತ್ಕೋಬೋದು, ಎಷ್ಟೊತ್ತು ಓಡಾಡ್ಬೋದು ನೀವು?
ನಾ ಹೇಳಿದ ಎಷ್ಟು ಬೇಕಷ್ಟು ಓಡಾಡ್ಬೋದು ಸರ್ ಗಾಡಿಯಲ್ಲಿ ಏನು ತೊಂದರೆ ಇಲ್ಲ.
ಹ್ಞೂ ನೀವು ಹಾಂ
ಒಂದು 2-3 ಗಂಟೆ ಓಡಾಡ್ಬೋದು ಅಂದ್ಕೊಳ್ರಿ, ಅಷ್ಟೊಂದು ಓಡಾಡ್ಬೋದು.
ಹಾಂ ಹಾಂ
ನಿಂತ್ಕೊಳ್ಳೋದಾದರೆ ಸುಮಾರು ಗಂಟೆಗಟ್ಟಲೆ ನಿಂತ್ಕೋಬೋದು ಸರ್. ನಾನು ಬೆಳಗ್ಗೆ 4-5 ಗಂಟೆಯಿಂದ ಇಲ್ಲಿಗೆ ಹೋಗಿ 6 ಗಂಟೆಗೆ ಯಾವ್ದಾದ್ರು ಒಂದು ದೇವಸ್ಥಾನ ಪಾರ್ಕಲ್ಲಿ ಹೋಗಿರ್ತೀನಲ್ಲ ಸರ್, 6 ಗಂಟೆಯಿಂದ 10 ಗಂಟೆವರೆಗೂ 4 ಅವರ್ ನಿಂತ್ಕೊಂಡಿರ್ತೀನಿ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಅಂದರೆ ನಿಂತ್ಕೊಂಡ್ರೆ ಸ್ವಲ್ಪ ಓಡಾಡ್ತಾ ಓಡಾಡ್ತಾ ಬರಬೇಕು, ಒಂದೇ ಕಡೆ ಕಾನ್ಸ್ಟೆಂಟಾಗಿ ನಿಲ್ಲಕ್ಕಾಗಲ್ಲ, ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕಲ್ವ, ಅದಕ್ಕೋಸ್ಕರ ನಿಂತ್ಕೊಂಡಲ್ಲೇ ಸ್ವಲ್ಪ ಆ ಕಡೆ ಆ ಕಡೆ ಈ ಕಡೆ ಆ ಕಡೆ ನೋಡಿ ಈ ರೀತಿಯಲ್ಲಿ ಕಾಲು ಮೇಲೆ ಹಾಕಿ ಇಳಿತೀನಿ ಹಿಂಗೆ.
ಓ ಓಕೆ. ಹಾಂ ಹಾಂ
ಆ್ಯಕ್ಚುಲಿ ನನ್ನ ಮೊದಲು ಹೈಟು 5 ಫೂಟ್ 8 ಇಂಚ್ ಇತ್ತು.
ಹಾಂ
ಇವಾಗ ಎರಡು ಕಾಲು ಕಟ್ಟಾಗಿರೋದ್ರಿಂದ ನನಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಯಾವ ಹೈಟ್ ಬೇಕೋ, ಯಾಕಂದ್ರೆ ಕಡಿಮೆ ಹೈಟ್ ಮಾಡ್ಕೊಂಡಿದ್ದೇನೆ.
ಹಾಂ ಹಾಂ
ಎಷ್ಟು ಜಾಸ್ತಿ ಹೈಟ್ ಆಗುತ್ತೋ ಅಷ್ಟು ಬ್ಯಾಲೆನ್ಸ್ ಕಮ್ಮಿ ಆಗುತ್ತೆ, ಹಿಡಿಯೋಕ್ಕೆ ಭಾಳ ಶ್ರಮ ಬೇಕಾಗುತ್ತೆ.
ಹಾಂ ಹಾಂ ಓಕೆ.
ಎಷ್ಟು ಕಡಿಮೆ ಹೈಟ್ ಲೆಗ್ ಇರ್ತಾವೋ ಅದು ಬ್ಯಾಲೆನ್ಸು ನಮಗೆ ಹಿಡಿಬೋದು, ಶ್ರಮನೂ ಕಡಿಮೆ ಆಗುತ್ತೆ.
ಎಷ್ಟು ನಡಿಬೋದು?
ಹಾಂ, ನಡಿಬೋದು ನಡಿಬೋದು. ನೋಡಿ, ಒಂದು ಸ್ಟಿಕ್ ಮಾಡ್ಕೊಂಡಿದ್ದೀನಿ ಸ್ಟೆಪ್ಪಲ್ಲಿ ಹಿಂಗೆ ಹಿಡ್ಕೊಂಡು ಒಂದು ಸ್ಟಿಕ್ ಆದರೆ ಸಾಕು, ಆರಾಮಾಗಿ ಈ ರೀತಿ ನಡೆದಾಡ್ಬೋದು.
ಹಾಂ ಓಕೆ. ಹಾಂ ಹೇಳಿ. ಹಾಂ ಓಹೋ. ಹಾಂ
ನೋಡಿ, ಈ ಥರ ಫೋಲ್ಡ್ ಆಗುತ್ತೆ ಕಾಲು, ತುಂಬ ಚೆನ್ನಾಗಿ ಫ್ರೀಯಾಗಿ ಓಡಾಡ್ಬೋದು.
ಹಾಂ ಹಾಂ
ನಿಮ್ಮಷ್ಟು ಫಾಸ್ಟಾಗಿ ಓಡಾಡೋಕ್ಕಾಗಲ್ಲ, ಆದರೆ ಸ್ಲೋ ಆಗಿ ಓಡಾಡ್ಬೋದು.
ಹಾಂ ಓಕೆ.
ಅದೇ ಹೆಂಗೆ
ಇವತ್ತು ನೀವು ಅಷ್ಟು ಸ್ಟ್ರಾಂಗ್ ಆಗಿರೋದು ಆ ಯೋಗದಿಂದನೇ ಅಂತ.
ಯೋಗದಿಂದನೇ ನಾನು ಸ್ಟ್ರಾಂಗ್ ಆಗಿರೋದು, ಬದುಕೊಂಡಿರೋದು.
ಹ್ಞೂ
ಎರಡು ಕಾಲು ಕಟ್ಟಾದ್ಮೇಲೆ ಯಾರು ಬದುಕೋದು ಭಾಳ ರೇರ್.
ಹ್ಞೂ
ಆದರೆ ಇದು ನನ್ನನ್ನು ಉಳಿಸಿದ್ದು ಯೋಗ. ಈ ಆತ್ಮಸ್ಥೈರ್ಯ ಅಂತ ಏನಿದೆ ಅದು ಬಂದಿದ್ದು ಯೋಗದಿಂದನೇ.
ಹ್ಞೂ
ಅದಕ್ಕೆ ಈ ಒಂದು ಯೋಗ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಯೋಗ ಅನ್ನೋದೇನಿದೆ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ.
ಹ್ಞೂ
ಜಗತ್ತಿಗೆ ಒಂದು ಉತ್ತಮವಾದ ಕೊಡುಗೆಯನ್ನು ಕೊಟ್ಟಿದೆ ಇದು ಯೋಗ. ಇದು ಎಲ್ಲರಿಗೂ ಆರೋಗ್ಯವನ್ನು ಕೊಟ್ಟಿದೆ.
ಹ್ಞೂ
ಇದಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರು ನಾನು ಸಾಕಾಗಲ್ಲ ಹಿರಿಯರಿಗೆ.
ಓಕೆ.
ಆಯ್ತು ಆಯ್ತು, ಬನ್ನಿ ಈ ರೀತಿ.
ಹಾಂ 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 ಹಾಂ.
ನಮ್ಮ ಹತ್ರ 8 ಥರದ ಗಾಣದ ಎಣ್ಣೆಗಳಿದ್ದಾವೆ.
ಹ್ಞೂ
ಇಲ್ಲಿ ನೋಡಿ, ಇಲ್ಲೇ ಬರ್ದಿದೆ 8 ಥರದ ಎಣ್ಣೆಗಳು.
ಹ್ಞೂ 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 ಹೌದು ಹೌದು.
ಒಂದು ಕಡಲೆಕಾಯಿ ಎಣ್ಣೆ, ತೆಂಗಿನಕಾಯಿ ಎಣ್ಣೆ, ಆಮೇಲೆ ಮಸ್ಟರ್ಡ್ ಆಯಿಲ್ ಅಂದರೆ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ಹುಚ್ಚೆಳ್ಳೆಣ್ಣೆ, ಮತ್ತು ಕುಸುಬೆ ಎಣ್ಣೆ, ಸನ್ಫ್ಲವರ್ ಎಣ್ಣೆ, ಮತ್ತು ಹಳ್ಳೆಣ್ಣೆ, ತಲೆಗೆ ಹಾಕೋದು ಹಳ್ಳೆಣ್ಣೆ.
ಹ್ಞೂ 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 ಇಷ್ಟು ಮಾಡಿ.
ಇಷ್ಟನ್ನು ರೆಡಿ ಮಾಡ್ತೀವಿ.
ಹ್ಞೂ
ಹಳ್ಳೆಣ್ಣೆಯನ್ನು ತಾಮ್ರದ ಹಂಡೆಯಲ್ಲಿ ರೆಡಿ ಮಾಡ್ತೀವಿ.
ಹ್ಞೂ
ಅದು ಹಳ್ಳೆಣ್ಣೆ ಮೊದಲೇ ತಂಪು, ತಾಮ್ರದ ಹಂಡೆಯಲ್ಲಿ ಮಾಡೋದ್ರಿಂದ ಇನ್ನೂ ಜಾಸ್ತಿ ತಂಪಾಗುತ್ತೆ ಮತ್ತು ಪ್ಯೂರ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೊಟ್ಟೆಗೂ ಸಹ ತಗೋಬೋದು, ಕುಡಿಬೋದು.
ಹ್ಞೂ
ಆರೋಗ್ಯದ ಸಮಸ್ಯೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ತಗೋಬೋದು. ನಾನು ಜನರಲ್ಲಿ ಏನು ಒಂದು ಕಳಕಳಿ ವಿನಂತಿ ಅಂದರೆ, ಈ ಗಾಣದ ಎಣ್ಣೆಯನ್ನು, ಉತ್ತಮವಾದ ಗಾಣದ ಎಣ್ಣೆಯನ್ನು ಹೆಚ್ಚು ಬಳಸಿ. ಹೆಚ್ಚು ಬಳಸಿ ಅಂತಂದರೆ ಇದನ್ನೇ ಬಳಸಿ. ಆ ಬೇರೆ ಎಣ್ಣೆಯನ್ನು ನೀವು 3 ಸ್ಪೂನ್ ಹಾಕ್ತಿದ್ದೀರಿ ಅಂದರೆ ಇದನ್ನು 2 ಸ್ಪೂನ್ ಬಳಸಿ. ಅವಾಗ ನಿಮಗೆ ರೇಟು ಸ್ವಲ್ಪ ಹೆಚ್ಚು ಇದು ಆಗುತ್ತೆ. 2 ಸ್ಪೂನ್ ಬಳಸಿದರೆ ಸಫಿಷಿಯೆಂಟ್. ಇದು ಎಣ್ಣೆಯನ್ನು ಸಹ ಜಾಸ್ತಿ ತಿನ್ನೋಕೆ ಹೋಗಬಾರ್ದು, ಎಷ್ಟು ಕಡಿಮೆ ಬಳಸ್ತೀವೋ ಅಷ್ಟು ಒಳ್ಳೆಯದು. ಅದಕ್ಕೋಸ್ಕರ ಹಂಗೆ ಬಳಸಿ, ಅದು ನಮಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ವಿಶೇಷವಾಗಿ ದೇಶಿ ಉದ್ಯಮಕ್ಕೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಇವಾಗೆಲ್ಲ ದೇಶಿ ಉದ್ಯಮಗಳು ನಶಿಸಿ ಹೋಗ್ತಾ ಇದ್ದಾವೆ. ಆದರೆ ಈ ರೀತಿ ಗಾಣದ ಎಣ್ಣೆ, ನಮ್ಮ ಗಾಣದ ಎಣ್ಣೆಯನ್ನು ನೀವು ಬಳಸೋದ್ರಿಂದ ದೇಶಿ ಉದ್ಯಮವನ್ನು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಈ ಒಂದು 5 ಜನ ಸೋಷಿಯಲ್ ವರ್ಕರ್ ಏನಿದ್ದಾರೆ ಇವ್ರಿಗೂ ಸಹ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಎಲ್ಲ ರೀತಿಯಿಂದನೂ ಒಂದು ಒಳ್ಳೆಯ ರೀತಿಯಲ್ಲಿ ಮುಂದುವರಿತದೆ. ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದಾಗುತ್ತೆ ಮತ್ತು ಇವರಿಗೂ ಸಹ ಒಳ್ಳೆಯದಾಗುತ್ತೆ. ಈ ಒಂದು ಗಾಣದ ಎಣ್ಣೆಯನ್ನು ಬಳಸಿ ಅಂತ ನಾನು ಎಲ್ಲರಿಗೂ ಕೇಳ್ಕೊಳ್ತೀನಿ.
ಸುಮ್ಮನೆ ಬಂಡಿ ಹೋಗ್ತಿತ್ತು, ಫಾಲೋ ಮಾಡಿದೆ. ಕತೆಗಳು ಯಾವಾಗಲೂ ಹುಟ್ಟೋದೇ ಹೀಗೆ, ಭಾಳ ಖುಷಿ ಆಗ್ತಿದೆ. ಏನಂತ ಹೇಳಿದ್ರೆ, ಏನು ಹೀಗೆ ಒಬ್ಬರು ಎರಡು ಕಾಲು ಇಲ್ದವ್ರು ಇಂಥದ್ದೊಂದು ಬಂಡಿ ಓಡಿಸ್ಕೊಂಡು ಹೋಗ್ತಿದ್ದಾರೆ ಅಂತ ಕತೆ ಬೆನ್ನು ಹತ್ತಿದಾಗಲೇ ಇಂಥದ್ದೊಂದು ಸ್ಫೂರ್ತಿಯ ಕತೆ ನಮಗೆ ಸಿಕ್ಕಿದ್ದು. ಇವತ್ತಿನ ಈ ಕತೆಗೆ ಮೊದಲು ನಾನು ವಂದನೆ ಸಲ್ಲಿಸ್ಬೇಕು. ಬಟ್ ನಾವು ಇವರಿಂದ ಕಲಿಯೋದು ಎಷ್ಟಿದೆ ಅಂತ ಹೇಳಿದ್ರೆ, ಏನೋ ಸಣ್ಣ ಪುಟ್ಟದ್ದು ನಡೆಯುತ್ತೆ ರೀ ಜೀವನದಲ್ಲಿ, ಆಗುತ್ತೆ. ಮತ್ತೆ ಜೀವನ ಅಂದರೆ ಅದೇ ಅಲ್ವಾ, ಎಲ್ಲ ಸರಾಗವಾಗಿ ಹೇಗಿರುತ್ತೆ, ಏನಾದರೂ ಒಂದು ಆಗುತ್ತಪ್ಪ. ಬಟ್ಟು ನಾವು ಎಷ್ಟು ಬೆಟ್ಟನೇ ನಮ್ಮ ತಲೆ ಮೇಲೆ ಬಂದಿದೆ ಅಂತ ಕೂತ್ಬಿಡ್ತೀವಿ ಅಂತಂದ್ರೆ ಜೀವನನೇ ಮುಗಿದೋಯ್ತು ಅಂತ. ಇಲ್ಲಿ ಕಲಿಬೇಕಾದ ಪಾಠ ಬೇಕಾದಷ್ಟಿದೆ. ಹಾಗಾಗಿ ಇದು ಎಲ್ರಿಗೂ ನಮಗೆ ಮಾದರಿ. ಮೃತ್ಯುಂಜಯ ಸರ್, ನೀವು ಮೃತ್ಯುಂಜಯ ಅಂತ ಹೆಸರಿಟ್ಕೊಂಡಿದ್ದಾರೆ, ಅನ್ವರ್ಥವಾಗಿ ಬದುಕಿದ್ದಾರೆ ಅಲ್ವಾ? ಮೃತ್ಯುಂಜಯನೇ ನೀವು.
ಹೌದು ಸರ್,
ಅದಕ್ಕೆ ನೋಡ್ರಿ, ನಾನು ಹೆಸರು ಹೇಗೆ ಬಂತು ನಿಮ್ಗೆ, ಇದು ಹೇಗೆ ಯಾರಿಟ್ರಿ ಇದನ್ನ?
ಏನೋ ಹಿರಿಯರು ಇಟ್ಟಿದ್ದಾರೆ, ನಾವು
ಅದಕ್ಕೆ ಬದುಕಿದಿರಿ ನೋಡ್ರಿ ನೀವು, ಹಾ ಅಲ್ವಾ?
ಎಲ್ಲರೂ ಇದೇ ಥರ ಹೇಳ್ತಾರೆ ಸರ್. ಹಾಂ, ಇದನ್ನೇ ಹೇಳ್ತಾರೆ.
ಇವರು ನಿಜವಾದ ಮೃತ್ಯುಂಜಯ ನಾನು ನಿಮಗೆ ತೋರಿಸಿದ್ದೀನಿ ಇವತ್ತು. ಮೃತ್ಯುಂಜಯ ಮೃತ್ಯುಂಜಯ ಅಂತ ಯಾಕೆ ಹೆಸರಿಡ್ತಾರಪ್ಪ ಅಂತಂದ್ರೆ ಇದಕ್ಕೋಸ್ಕರ ಹೆಸರಿಟ್ಟಿದ್ದಾರೆ. ಹಾಗಾಗಿ ಮೃತ್ಯುಂಜಯ ಮತ್ತೆ ಹುಟ್ಟಿ ಬಂದಿದ್ದಾರೆ. ನಮ್ಮಲ್ಲಿ ಕೂಡ ಇಂಥ ಮೃತ್ಯುಂಜಯಗಳು ಹುಟ್ಟಬೇಕು. ಯಾಕೆ ಅಂತ ಹೇಳಿದರೆ, ಬದುಕು ಭಾಳ ದೊಡ್ಡದಿದೆ, ಭಾಳ ದೊಡ್ಡದಿದೆ. ಸಣ್ಣ ಸಣ್ಣದಕ್ಕೆ ರೀ ಮಾರ್ಕ್ಸ್ ಕಡಿಮೆ ಬಂತು ಅಂತನೋ, ತಂದೆ ತಾಯಿ ಬೈದರು ಅಂತನೋ, ಲವ್ ಮಾಡಿ ಅಂತನೋ, ಏನೇನೋ 108 ಕಾರಣ, ಮನೆ ಬಿಟ್ಟು ಹೋಗ್ತೀರಿ, ಆತ್ಮಹತ್ಯೆ ಮಾಡ್ಕೋತೀರಿ, ಮುಗಿದೇ ಹೋಯ್ತು ಅನ್ನೋದನ್ನು ನಿರ್ಧಾರ ಮಾಡಿಬಿಟ್ಟು ಏನೇನೋ ಮಾಡ್ಕೊಂಡ್ಬಿಡ್ತೀರಿ. ಕಲಿಬಾರ್ದ ಇಂಥ ಕಡೆಯಿಂದ ಬೇಕಾದಷ್ಟು ಪಾಠಗಳಿದೆ. ನಾನಂತೂ ಸಿಕ್ಕಾಪಟ್ಟೆ ಕಲ್ತಿದ್ದೀನಪ್ಪ ನಮ್ಮ ಬದುಕಿನ ಬುತ್ತಿಗೆ. ಸರ್, ನೀವು ಸಂದರ್ಶನ ಕೊಟ್ಟಿದ್ದು ಭಾಳ ಅದ್ಭುತ, ನಮಗೆ ಒಂದು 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 ಆಶೀರ್ವಚನ ನೀಡ್ದಂಗಿತ್ತು ನಿಮ್ಮದೆಲ್ಲ ಮಾತುಗಳು. ಆಮೇಲೆ ಮನಸ್ಸು ಗಟ್ಟಿ ಮಾಡಿದ್ರೆ ಏನು ಬೇಕಾದರೂ ಗೆಲ್ಬೋದು ಅನ್ನೋದಕ್ಕೆ ಇವ್ರ ಸಾಕ್ಷಿ. ಬರೀ ಒಂದೇ ತಿಂಗಳಲ್ಲಿ ನೀವು ಬ್ಯಾಂಡೇಜ್ ಬಿಚ್ಚಿದಿರಿ ಅಲ್ವಾ?
ಒಂದು ತಿಂಗಳ 10 ದಿವಸದಲ್ಲಿ.
ಒಂದು ತಿಂಗಳ 10 ದಿವಸದಲ್ಲಿ ಎರಡು ಕಾಲಿನ ಬ್ಯಾಂಡೇಜ್ ಬಿಚ್ಕೊಂಡು ಓಡಾಡ್ತಾ ಇದ್ದಾರೆ ಅಂದರೆ ಪವಾಡ ಅಂತ ಹೇಳ್ಬೇಕಾ, ಏನು ಹೇಳ್ಬೇಕು? ಬಟ್ ಇದು ಯೋಗದ ತಾಕತ್ತು,
ಯೋಗದ ತಾಕತ್ತು, ಮನಸ್ಸಿನ ತಾಕತ್ತು.
ಮನಸ್ಸಿನ ತಾಕತ್ತು.
ಮನಸ್ಸು ಏನು ಮಾಡುತ್ತಲ್ವಾ ಅದು ಸಾಧ್ಯ ಇದೆ.
ಹ್ಮ್ ಹ್ಮ್
ಮನಸ್ಸಿಗೆ ಈ ದೇಹದ ಗಾಯ ಇರಲಿ ಏನೇ ಇರಲಿ ಸರಿ ಹೋಗ್ಬೇಕು ಅಂತ ಹೇಳಿ ಮನಸ್ಸು ಮಾಡಿದ್ರೆ ಅದು ಸರಿ ಹೋಗ್ಬಿಡುತ್ತೆ.
ಹ್ಮ್ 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 ಅದಾಗುತ್ತೆ.
ಏನು ಅನ್ಕೊಂತೀರೋ ಅದಾಗುತ್ತೆ.
ಹಾಗಾಗಿ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ನೀವು ದಯವಿಟ್ಟು ಇವ್ರು ಮಾಡಬೇಕಾಗಿರೋದು ಇಷ್ಟೇ. ಇವ್ರ ನಂಬರ್ ಕೆಳಗಡೆ ಬರ್ತಾ ಇದೆ, ದಯವಿಟ್ಟು ನೀವು ಎಣ್ಣೆ ತಗೊಳ್ಳೋದ್ರ ಮೂಲಕ ನಿಮ್ಮ ಆರೋಗ್ಯ ಉಳಿಯುತ್ತೆ ಮತ್ತು ಇಂಥವ್ರ ಬದುಕು ಒಂದಿಷ್ಟು ನಡೆಯುತ್ತೆ. ಇದ್ರ ಓನರ್ಗಳನ್ನು ಎಲ್ಲರನ್ನೂ ನೆನೆಸ್ಕೋಬೇಕು ನಾನು. ಯಾಕೆ ಅಂತ ಹೇಳಿದ್ರೆ ಇಂಥವ್ರಿಗೆ ಕೆಲಸ ಕೊಟ್ಟಿದ್ದಾರೆ ಮತ್ತು ಮನೆ ಮನೆಗೆ ಆರೋಗ್ಯ ತಲುಪಿಸ್ತಾ ಇದ್ದಾರೆ. ಹಾಗಾಗಿ ಇಡೀ ಕರ್ನಾಟಕದಲ್ಲಿ ಕಲ್ಲಿನ ಗಾಣ ಇರುವಂಥದ್ದು ಇದು ಒಂದೇ. ಪ್ರೋತ್ಸಾಹ ಮಾಡಿ, ಇಂಥವ್ರಿಗೆ ಸಪೋರ್ಟ್ ಮಾಡಿ, ಒಳ್ಳೆಯದಾಗಲಿ. ಮುಂದಿನ ಎಪಿಸೋಡ್ ನೋಡ್ತಾ ಇರಿ. ಇದರ ಓನರ್ಗಳು ಯಾರ್ಯಾರಿದ್ದಾರೋ, ಏನೇನು ಕನಸುಗಳನ್ನ ಇದನ್ನು ಕಟ್ಟಿ ತೊಗೊಂಡು ಬಂದಿದ್ದಾರೋ ಅವ್ರು ಇಂಟರ್ವ್ಯೂ ಮಾಡ್ತೀನಿ. ಮುಂದಿನ ಎಪಿಸೋಡ್ಗಳಲ್ಲಿ ಬರುತ್ತೆ, ಕಾಯ್ತಾ ಇರಿ ಅಂತ ಹೇಳ್ತಾ ಗೆಳೆಯರೇ, ಇದು ಇರ್ತಕ್ಕಂಥದ್ದು Kommaghatta Kempegowda layout 4th block. ಇದ್ರ ಡಿಸ್ಕ್ರಿಪ್ಷನ್ನು ಹಾಕಿದ್ದೀನಿ, ಆಮೇಲೆ ಇದ್ರದ್ದು ಲಿಂಕ್ ಹಾಕಿದ್ದೀನಿ, ಗೂಗಲ್ ಮ್ಯಾಪು. ನೇರವಾಗಿ ಇಲ್ಲೇ ಬಂದು ತೊಗೊಂಡು ಹೋಗ್ಬೋದು, ಅಥವಾ ಸರ್ಗೆ ಒಂದು ಫೋನ್ ಮಾಡಿದರೆ ನಿಮ್ಮ ಮನೆಗೆ ಬರ್ತಾರೆ ಅಲ್ವಾ. ಒಂದು ಸ್ಫೂರ್ತಿಯ ಕತೆ ನಿಮ್ಮ ಮನೆಗೆ ಸಿಗುತ್ತೆ. ಹಾಗಾಗಿ ಎರಡು ಮಾತಾಡಿ ಒಂದಿಷ್ಟು ಎಣ್ಣೆ ತಗೊಳ್ಳೋದ್ರಿಂದ ಇವ್ರದ್ದು ಒಂದು ಜೀವನ ನಡೆಯುತ್ತೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ. ನಮಸ್ತೆ ಸರ್. ನಮಸ್ತೆ, ನಮಸ್ತೆ.
ನಮಸ್ಕಾರ, ನಮಸ್ತೆ. ಇದು ನನ್ನನ್ನು ಉಳಿಸಿದ್ದು ಯೋಗ. ಈ ಆತ್ಮಸ್ಥೈರ್ಯ ಅಂತ ಏನಿದೆ ಅದು ಬಂದಿದ್ದು ಯೋಗದಿಂದನೇ.
ಹ್ಮ್
ಅದಕ್ಕೆ ಈ ಒಂದು ಯೋಗ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಯೋಗ ಅನ್ನೋದೇನಿದೆ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ.
ಹ್ಮ್
ಜಗತ್ತಿಗೆ ಒಂದು ಉತ್ತಮವಾದ ಕೊಡುಗೆಯನ್ನು ಕೊಟ್ಟಿದೆ ಇದು ಯೋಗ. ಇದು ಎಲ್ಲರಿಗೂ ಆರೋಗ್ಯವನ್ನು ಕೊಟ್ಟಿದೆ.
ಹ್ಮ್
ಇದಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ ಹಿರಿಯರಿಗೆ. ಎಲ್ಲ ಮುಗಿದು ಹೋದ್ರೂ ಮುಂದೆ ಏನೋ ಒಂದು ಇದ್ದೇ ಇರುತ್ತೆ.
ಹಾಂ ಓಕೆ.
ಅದ್ರ ಕಡೆ ನಾವು ಆಶಾಕಿರಣ ಅಂತ ಏನು ಹೇಳ್ತೀವಿ, ಮುಳುಗೋರಿಗೆ ಒಂದು ಕಡ್ಡಿ ಆಸರ ಅಂತ ಏನು ಹೇಳ್ತೀವಿ, ಹಂಗೆ ಏನೋ ಒಂದು ಇದ್ದೇ ಇರುತ್ತೆ.
ಹಾಂ ಹಾಂ ಓಕೆ.
ಆದರೆ ಭಗವಂತ ನಮಗೆ ಕೊಟ್ಟೆ ಕೊಟ್ಟಿರ್ತಾನೆ.
ಹಾಂ.
ಇವೆಲ್ಲ ಏನಂದ್ರೆ ಒಂದು ಪರೀಕ್ಷೆ, ಭಗವಂತ ನಮ್ಮನ್ನು ಪರೀಕ್ಷೆ ಮಾಡ್ತಾನೆ. ಆ ಪರೀಕ್ಷೆಯಲ್ಲಿ ನಾವು ಪಾಸ್ ಆಗಬೇಕು. ಅವಾಗ ಭಗವಂತ ನಮ್ಮನ್ನು ಕೈ ಹಿಡಿತಾನೆ.